ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಾ ಇರೋದು, ಸಾವಯವ ಕೃಷಿಕರು ಕೂಡ್ಲಿಗೆರೆ. ಸ್ನೇಹಿತರೆ, ಇವತ್ತು ನಾವು ಚಿತ್ರದುರ್ಗದಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ, ಅಂದರೆ ಹೊಸಪೇಟೆ ರೋಡಲ್ಲಿರುವ ಹುಲಿಕೆರೆ ಅನ್ನೋ ಗ್ರಾಮದಲ್ಲಿ ವಿಶೇಷವಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ, ಕೃಷಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ನಮ್ಮ ಸಜ್ಜನ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋದ್ವಿ. ಸಜ್ಜನ್ ಅಂತಂಗೆ ಬೇಲದ ಹಣ್ಣಿನ ನಮಗೆ ಕಂಪು ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ವ್ಯಕ್ತಿ ಮನೆಗೆ ಭೇಟಿ ಕೊಟ್ಟಾಗ ಅಲ್ಲೊಂದು ದೊಡ್ಡ ಇದನ್ನೇ ಓಪನ್ ಆದಂಗೆ ಆಗುತ್ತೆ ನಿಮಗೆ, ಒಂದು ಭಂಡಾರನೇ ಓಪನ್ ಆದಂಗೆ ಆಗುತ್ತೆ. ಆ ವ್ಯಕ್ತಿ ಮಾಡ್ತಿರೋಂಥ ನಡೆಸ್ತಿರೋಂಥ ಗೋಶಾಲೆ, ವಿಭೂತಿಗಳು, ಮಾಡಿರೋಂಥ ಪ್ರಯೋಗಗಳು, ಸೋತಿದ್ದು ಗೆದ್ದಿದ್ದು, ಪ್ರತಿಯೊಂದು ವಿಷಯಗಳನ್ನು ಸವಿಸ್ತಾರವಾಗಿ ಯಾವುದು ಮುಚ್ಚುಮರೆ ಇಲ್ಲದೆ ತಿಳಿಸ್ತಾ ಹೋಗ್ತಾರೆ. ಹಾಗಾಗಿ ಅದೊಂದು ಪ್ರತಿಯೊಬ್ಬರ ಕೃಷಿಕರ ಅಯೋಧ್ಯೆ ಅಂತ ಹೇಳ್ಬೋದು, ಅಥವಾ ಕೃಷಿ ಕೃಷಿಕರ ಕ್ಷೇತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಬ್ಬ ಕೃಷಿಕನಿಗೂ ಗೊತ್ತಾಗುತ್ತೆ ನಾನು ಹೇಗೆ ಗೆಲ್ಲಬೇಕು, ಹೇಗೆ ಸೋಲಬೇಕು, ಸೋತಿರೋದಕ್ಕೆ ಕಾರಣ ಏನು, ಪ್ರತಿಯೊಂದು ವಿಷಯಗಳು ಗೊತ್ತಾಗುತ್ತೆ. ಹಾಗಾಗಿ ನಾನು ಕೇಳ್ಕೊಳೋದು ಇಷ್ಟನೇ, ಪ್ರತಿಯೊಬ್ಬ ರೈತರು ಹೋಗಿ ನೋಡಿ ವಿಷಯ ತಿಳ್ಕೊಳ್ಳಿ, ತರ್ಕ ತರ್ಕ ಬೇಡ, ಚಿಂತನೆಗಳಿರಲಿ ನಿಮ್ಮಲ್ಲಿ. ಹಾಗಾಗಿ ನಾವು ಇವತ್ತು ಹೋದಾಗ ವಿಶೇಷವಾಗಿ ಬೆಳಗಾಂನ ರಾಮಕೃಷ್ಣ ಆಶ್ರಮದ ಗುರುಗಳು ಸಹ ಬಂದಿದ್ದರು. ಅವರ ಆಶೀರ್ವಾದ ಸಹ ನಮಗೆ ಸಿಕ್ಕಂಥ ಒಂದು ಅನುಭವ ಆಯಿತು. ಹಾಗಾಗಿ ನೋಡ್ಬೇಕು ಆ ಕುಟುಂಬನ ಹೇಗೆ ಅವ್ರ ಮನೆಯವ್ರು ಹೇಗೆ ಇದು ಮಾಡ್ತಿದ್ದಾರೆ, ಅವ್ರು ಏನು ಉತ್ಪನ್ನಗಳು ಮಾಡ್ತಾಯಿದ್ದಾರೆ, ಪ್ರತಿಯೊಂದನ್ನು ಸಹ ಯಾವುದೂ ಮುಚ್ಚುಮರೆ ಇಲ್ಲ, ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತಾರೆ. ಹಾಗಾಗಿ ಅವ್ರ ಮನೆ ಭೇಟಿ ಮಾಡೋಕ್ಕೆ ಹೋದಾಗ ಅವ್ರು ಸಣ್ಣ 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 ವಿಷಯಗಳು ಏನೋ ಹೇಳ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಕೆಲವೊಂದು ವೀಡಿಯೋಗಳನ್ನ ನಾನು ಕ್ಯಾಪ್ಚರ್ ಮಾಡಿರೋವಂಥದ್ದು. ಹಾಗಾಗಿ ಬನ್ನಿ ಕೇಳಿಸ್ಕೊಳ್ಳೋಣ.
ಹ್ಞೂ
ಕೆಲಸ ನಿಲ್ಬಾರ್ದು.
ಕೆಲಸ ನಿಲ್ಬಾರ್ದು. ಬೆಳಿಗ್ಗೆ ಕಸ ಹೊಡೆಯೋದು, ಸಗಣಿ ಎತ್ತಿ ಹಾಕೋದು, ಇವೆಲ್ಲ ಮಾಡಿಬಿಟ್ಟಿರ್ತೀವಿ ಅವ್ರು ಬರೋ.
ಈಗ ನಿವೃತ್ತಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ನೀವು ಹೇಳೋದು?
ನಿವೃತ್ತಿಯಲ್ಲಿ ಪ್ರವೃತ್ತಿ ಇರಬೇಕು,
ಸರ್, ನಿವೃತ್ತಿ ಅಂದರೆ
ಹಾಂ
ನಿವೃತ್ತಿ ಇರಬಾರ್ದು.
ಆ ನಿವೃತ್ತಿ ಇದ್ದರೆ ಅನಾರೋಗ್ಯಕ್ಕೆ ಹೋಗ್ಬಿಡ್ತೀವಿ ನಾವು.
ಅಲ್ಲ, ಈಗ ವೃತ್ತಿ
ಹಾಂ ಅಲ್ಲ, ಈಗ ಮಕ್ಕಳು ಅವ್ರಿಗೆ ಕಲಿಸ್ಬೇಕಾದ್ರೆ, ಈಗ ರೈ ಒಬ್ಬ ರೈತಾಪಿಯಾಗಿ ಈಗ ಅವ್ರಿಗೆ ಕಲಿಸ್ಬೇಕಾದ್ರೆ ನಿವೃತ್ತಿ ಅನ್ನೋದು ನಾವು ಘೋಷಣೆ ಮಾಡ್ಕೊಳೋದಕ್ಕಿಂತನೂ ಅವ್ರ ಜೊತೆಗೆ ಇದ್ದು ಅವ್ರಿಗೆ ಕಲಿಸ್ತಾ ಕಲಿಸ್ತಾನೆ ಇದಾಗಂಥದ, ಅಥವಾ ನಿಮ್ಮ ನಿಮ್ಮ ಜವಾಬ್ದಾರಿ ಇಷ್ಟಪ್ಪ, ನಾನು ಮಧ್ಯದಲ್ಲಿ ಬೇಕಾದ್ರೆ ಸೇರ್ಕೊಂತೀನಿ ಅದೇ.
ಇಲ್ಲ, ಅವ್ರನ್ನ ನಮ್ಮ ಜೊತೆಯಲ್ಲಿ ಬೆಳೆಸ್ಬೇಕು ಮಕ್ಕಳನ್ನ.
ಹೌದು,
ಹಾಂ
ಜೊತೆಯಲ್ಲಿ ಬೆಳೆಸ್ತಾ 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 ನಮ್ಮವೆಲ್ಲವೂ ತಿಳುವಳಿಕೆ ಬರ್ತಾ ಬರ್ತವೆ.
ಅನುಭವ ಬರುತ್ತೆ ಅವ್ರಿಗೂ.
ಹ್ಞೂ
ಅವ
ಸ್ವಲ್ಪ ಮೀಸ್ ಬಂದು ಹೋದ್ರೆ ಮೆಲ್ಲಗೆ ನಾವು ಹಿಂದಕ್ಕೆ ಸರ್ಕೋಬೇಕು,
ನಾವು ಸ್ವಲ್ಪ ಹಿಂದಕ್ಕೆ ಸರ್ಕೊಳೋದು.
ಹ್ಞೂ ಹಾಂ ಹಾಂ ಹ್ಞೂ
ನಾವು ಹಿಂದಕ್ಕೆ ಸರ್ಕೋಬೇಕು. ಅವ್ರು ಭಾರ ಹೊರ್ತಾ ಇರ್ತಾರೆ. ಯಾವಾಗನ ಒಂದು ನಾವು ಎಡವಿದಾಗ ಸ್ವಲ್ಪ ಸುಳುವು ಕೊಡ್ಬೇಕಷ್ಟೇ.
ಸೊ ಎಳೆದಾಗ ಸ್ವಲ್ಪ ಹಿಂಗೆ ಹೇಳ್ತಾರೆ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ನಾವು ಇಂಬಾಲಂಟಿಯ ತಪ್ಪು ಸರಿ ಅಂತ ಹೇಳ್ಬಾರ್ದು.
ಹಾಂ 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 ಹಾಂ
ತಪ್ಪು ಸರಿ ಹೇಳೋದ್ರಿಂದನೂ ನೋವೇ.
ಹಾಂ
ಅವಾಗ ಒಂದು ವ್ಯವಸ್ಥೆ ಏನು ಅಂತಂದರೆ, ನನಗೆ ನನಗನ್ಸಿರೋ ವ್ಯವಸ್ಥೆ, ಅವನು ತಪ್ಪು ಮಾಡಿದರೆ ಗಣಪತಿ ಮತ್ತು ಸರಸ್ವತಿ ಇಬ್ಬರು ಬಂದ್ಬಿಡ್ತಾರೆ.
ಹ್ಮ್. ಹ್ಮ್.
ತಪ್ಪು ಮಾಡಿದರೆ ಗಣಪತಿ ಸರಸ್ವತಿ ಇಬ್ಬರು ಬರ್ತಾರೆ.
ಹಾಂ. ಹೆಂಗೆ?
ರೈಟ್ ಮಾಡಿದರೆ ಲಕ್ಷ್ಮಿ ಒಬ್ಬಳೇ ಬರೋದು.
ಇಬ್ರಿಬ್ರು ಏನು ಹೇಳ್ತಾರೆ
ಹಾಂ.
ಚೆನ್ನಾಗಿ ಮಾಡಿದರೆ ಲಕ್ಷ್ಮಿ ಒಬ್ಬಳೇ ಬರ್ತಾಳೆ.
ಹಾಂ.
ತಪ್ಪು ಮಾಡಿದರೆ ನಾನು ಕೆಟ್ಟನೆಲ್ಲ ಏನು ಮಾಡೋಕ್ಕಂತ ಆಲೋಚನೆ ಬರುತ್ತೆ, ಅದನ್ನ ತಿದ್ಕೊಳ್ಳೋಕೆ ನೋಡ್ತಾನೆ.
ಹ್ಮ್. ಹ್ಮ್.
ಒಂದು ಆಲೋಚನೆ ಬರೋದೇ ಗಣಪತಿ.
ಹ್ಮ್.
ಅದಕ್ಕೊಂದು ಮಾರ್ಗಸೂಚಿ ಕಂಡಿಡಿತಾನಲ್ಲ, ಅದು ಸರಸ್ವತಿ.
ಹ್ಮ್ ಹ್ಮ್ ಹ್ಮ್.
ಇವೆರಡೂ ಸರಿಗಿದ್ಬಿಟ್ರೆ ಲಕ್ಷ್ಮಿ ಆಯಮೆ ಬಂದ್ಬಿಡ್ತಾಳೆ.
ಹಾಂ ಹಾಂ.
ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಅವತ್ತು ಎವರಿಥಿಂಗ್ is okay ಅಂತಾರೆ.
ಹಾಂ ಹಾಂ.
ನಾವಿಲ್ಲಿ ಸರಿ ತಪ್ಪನ್ನ ಅವನು ಮಾ ತಪ್ಪು ಮಾಡಕ್ಕೆ ಬಿಡ್ಬೇಕು ಮಕ್ಕಳನ್ನ, ರೈಟ್ ಮಾಡೋದಲ್ಲ.
ಹಾಂ ಹಾಂ ಹಾಂ. ಹ್ಮ್.
ತಪ್ಪು ಮಾಡಿದ್ರೆ ಗಟ್ಟಿ ಹಾಕಲ್ಲ ಮಕ್ಕಳು.
ಮಕ್ಕಳು. ಹ್ಮ್.
ಆ ತಪ್ಪು ತಪ್ಪೇ ಬಹಳ ತಪ್ಪು ಬಂದಾಗ ಅವನು ಬೆಳೀತಾ ಹೋಗ್ತಾನೆ ಸರ್.
ಮಕ್ಕಳು, ಹಾಂ. ಹಾಂ.
ನಾವು ಮಕ್ಕಳಿಗೆ ಕಷ್ಟನೇ ಕೊಡೋದಲ್ಲ ಮಾಡ್ಬಿಡ್ತೀವಿ. ನಾವು ಕಷ್ಟಗಳು ಕೊಡಬೇಕು, ನಾವು ಹಿಂದಿರಬೇಕು, ಸ್ವಲ್ಪ ಸುಳುವು ಕೊಡಬೇಕು.
ಹಾಂ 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 ಹಾಂ. ಹಾಂ. ಹಾಂ.
ಅಲ್ಲ ಸರ್, ಅವನು ಬುದ್ಧಿವಂತ ಆಗಿದ್ರೆ ಕಷ್ಟನ ಬರ್ದಂಗೆ ಮಾಡ್ಕೊಂಡೋದ್ರೆ,
ಹ್ಮ್.
ಹಾಂ, ಒಳ್ಳೇದಲ್ಲ.
ಕಷ್ಟ ಬರ್ದಂಗೆ ಮಾಡ್ಕೊಂಡೋದ್ರೆ ಅದೇ ಹೇಳಿದ್ದು. ಅದು ಹೇಳಿದಾಗ ಅವ್ನು ಎಲ್ಲಿ ತಪ್ಪಾಯ್ತು ಅಂತ ಹೇಳಿ ಆ ತಿದ್ದುಪಡಿ ಮಾಡ್ಕೊಂಡು ಅವ್ನಿಗೆ ಆಲೋಚನೆ ಬರುತ್ತೆ.
ಈಗ ನಡವರೆಡವದೆ ಕುಳಿತವರೆಡಹುವರೇ ಅಂತ ರಾಘವಾಂಕ ಹರಿಶ್ಚಂದ್ರ ಕಾವ್ಯದಾಗ ಹೇಳ್ತಾರೆ.
ಹ್ಮ್.
ನಡೀತಾ ಇರೋರೇ ಎಡವಬೋದು, ಎಡವುದರಿಗೆ ಎದ್ದೇಳೋದು ಗೊತ್ತಾಕತ್ತೆ.
ಹ್ಮ್.
ಆರಾಮಿದ್ದರಿಗೆ ಹೆಂಗೆ ಎದ್ದೇಳೋದು ಗೊತ್ತಾಕತ್ತೆ?
ಹ್ಮ್.
ಬೀಳ್ಬೇಕು, ಬಿದ್ದಾಗ
ಹ್ಮ್. ಹ್ಮ್.
ಅದು ಯಾಕೆ ಬಿದ್ದೆ ಅಂತ ಸುಮ್ಮನೆ ಹಿಂದೆ ನೋಡ್ಕೋಬೇಕಂತ
ಎದ್ದೇಳೋದು ಗೊತ್ತಾಗೋದು.
ಹ್ಮ್.
ನೋಡ್ಕೊಂಡು ಆ ಮುಂದೆ ತಪ್ಪು ಮಾಡೋದು
ಯಾ ಯಾಕೆ ಬಿದ್ದೆ, ಏನು ಮಾಡಿದೆ, ಏನೆಲ್ಲ ತಪ್ಪು ಮಾಡಿದೆ ನಾನು ಅನ್ನೋದು ಗೊತ್ತಾಗಲ್ಲ ಅವಾಗ.
ಹಾಂ.
ಮುಂದೆ
ಪ್ರತಿಯೊಬ್ರದ್ದು ಒಂದೊಂದು ಇರುತ್ತೆ, ಅವ್ರದ್ದು ತಲೆಗೆ ಬಂದಿರೋದು ಇರುತ್ತೆ ಅಂತ.
ಅವ್ರದ್ದೇ ಬರುತ್ತೆ. ತೇನ್ ಸಿಂಗ್ ಓದೇ ಇಲ್ಲಲ್ಲ, ಇಲ್ಲೇ ಅವನು ಹಿಮಾಲಯ ಪರ್ವತ ಹತ್ತಿಬಿಟ್ಟ.
ಹ್ಮ್.
ಓದ್ ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತಂದ ಸರ್. ನಾವು ಬುದ್ಧಿಗೆ ಮಾನ್ಯತೆ ಕೊಡಲಿಲ್ಲ, ಓದಿಗೆ ಮಾನ್ಯತೆ ಕೊಟ್ವಿ.
ಹ್ಮ್. ಹ್ಮ್.
ಆ ಓದ್ ಕಲೀಲೇ ಇದ್ದರೂ ಎಷ್ಟೋ ಜನ ವಿದ್ಯಾವಂತರ ಕೆಲಸಕ್ಕೆ ಇಟ್ಕೊಂತಾರಲ್ಲ.
ಹ್ಮ್.
ಸಿಗಲ್ಲ ಕೆಲಸ. ಕರೆಕ್ಟ್.
ಈಗ ನಮಗೆ ಅಂಗಡಿಗೆ ಬಂದರಿಗೆ ಅಲ್ಲಿ ಹೈವೇಗೆ ನಾವು ಹೋಟೆಲ್ ಮಾಡಿದ್ವಿ, ಒಂದು ಆರ್ಗಾನಿಕ್ ಶಾಪ್ ಮಾಡಿದ್ವಿ.
ಹ್ಮ್
ಅಲ್ಲಿ ಯಾರ್ಯಾರು ವಿದೇಶದವ್ರು ಬರ್ತಾರೆ, ಬೇರೆ ಭಾಷೆಗರು ಬರ್ತಾರೆ. ನಮಗೆ ಯಾವ ಭಾಷೆ ಬರಲ್ಲ ಕನ್ನಡ ಬಿಟ್ಟರೆ.
ಹ್ಮ್
ನಮ್ಮ ಮಕ್ಕಳಿಗೂ ಅಷ್ಟೇ. ಅಲ್ಲಿ ನಾಲ್ಕೈದು ಭಾಷೆ ಮಾತಾಡ್ತಕ್ಕಂಥ ಒಬ್ಬ ಬಾಯಮ್ಮನ ತಂದು ಅಲ್ಲಿ ಕುಂದಿಸಿದ್ದಾರೆ. ಒಳ್ಳೆ ಬ್ಯಾ ಒಳ್ಳೆ ಸ್ಯಾಲ್ರಿ ಕೊಡ್ತಾರೆ.
ಹ್ಮ್.
ಆಯಮ್ಮ ಎಮ್ ಕಾಮ ಏನು ಓದೈತೆ, ಭಾಳ ಓದೈತೆ, ಭಾಳ ಭಾಷೆ ಕಲ್ತ್ಕೊಂಡೈತೆ. ನಮಗೆ ಬರಲ್ಲ. ಅವ್ರನ್ನ ನಮ್ಮ ನಮಗೆ ದುಡ್ಡು ಕೊಟ್ಬಿಡ್ತಾರಲ್ಲ, ದುಡ್ಡು ಕೊಟ್ಬಿಡ್ತಾರಲ್ಲ ಅವರು. ಅತಿರೇಕ ಆಗಿಬಿಟ್ಟವ, ಹಾಗಾಗಿ ಸಿಗಲ್ಲ ಅಂತ ಒದ್ದಾಟ. ಸರ್, ನಾವು ಒಂದು ಕಲ್ತೀವಿ ಅಷ್ಟೇ. Life is bundle that is adjustment ಅಂತೆ ಸರ್.
ಹ್ಮ್.
ನಮಗೆ ಬರ್ತಕ್ಕಂಥ ಹೆಣ್ಣು ಆ ತಂದೆ ತಾಯಿ ಗುಣ ಹೊಂದಿರ್ತತೆ.
ಹ್ಮ್.
ಹೌದು.
ನಾನು ನಮ್ಮಪ್ಪ ಅಮ್ಮನ ಗುಣನ ನಮ್ಮ ಅಜ್ಜನ ಗುಣನ ಹೊಂದಿರ್ತೀನಿ. ಆ ವ್ಯವಸ್ಥೆನೇ ಬೇರೆ, ಆ ವ್ಯವಸ್ಥೆನೇ ಬೇರೆ, ಆ ಜೀನ್ಸ್ ಬೇರೆ, ಈ ಜೀನ್ಸ್ ಬೇರೆ.
ಹ್ಮ್.
ಹೊಂದ್ಲಿಕ್ಕೆ ಹೆಂಗೆ ಸಾಧ್ಯ?
ಹ್ಮ್.
ಅವ್ರು ಯಾರನ್ನ ಸೋಲಬೇಕು.
ಅಲ್ಲ, ಅಲ್ಲಿ ಏನಾಗುತ್ತೆ ಅಂದರೆ ನಾನು ಗೆಲ್ಲಿಯಕ್ಕೆ ಹೋಗ್ನಲ್ಲ, ಅದೇ ನೋವು.
ಹ್ಞೂ
ನಾನು ಸೋಲ್ಲಿಕ್ಕೆ ಹೋಗ್ಬೇಕು, ಅಡ್ಜಸ್ಟ್ ಆಗ್ಬೇಕಷ್ಟೇ. Life is bundle, that is adjustment ಅಂತ. ಅವಾಗ ಸಾಮ್ಯತೆ ಇರ್ತತೆ, ಸುಖ ಇರ್ತತೆ, ಆನಂದ ಇರುತ್ತೆ. ಹಾಂ, ನಾನು ಹೀಗೆ ನಾನು ಹೀಗೆ ಅಂತ ಅಂದ್ಕೊಂಡು ನನ್ನ ಅಹಂಕಾರ ಮೆರಿತಾ ಹೋದಾಗ ನೋವೇ ಆಗುತ್ತೆ ಸರ್.
ಹ್ಞೂ ನಿಜ. <laughs> ಎಲ್ಲಿ ನಿರೀಕ್ಷೆ ಇರುತ್ತೆ ಅಲ್ಲಿ ನೋವು ಜಾಸ್ತಿ.
ನಿರೀಕ್ಷೆ ಜಾಸ್ತಿ ಆಗುತ್ತಲ್ಲ, ನೋವು ಜಾಸ್ತಿ.
ಹಾಂ <laughs>
ಹಂಗಿರ್ಬೇಕು ಹಿಂಗಿರ್ಬೇಕು.
ಹಣ್ಣು ಬ್ಯಾಲ್ದಣ್ಣು ಬೆಲ್ಲ ರುಬ್ಬಿಟ್ಟಿದ್ದೀವಿ, ಡ್ರೈಯರ್ನಾಗ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಸೊಂಡಿಗೆ ಇಟ್ಟಂಗೆ ಇಟ್ಟಿದ್ದೀವಿ, ಡ್ರೈ ಮಾಡಿದ್ದೀವಿ, ಕೈಗಂಟಲ್ಲ.
ಅಷ್ಟೇ.
ತಮ್ದ್ರಾಗ ಹೆಚ್ಚಿಗೆ ಒಂದು ಸಾವಿರ ಕತೆ ಬೆಲ್ಕೈ ಬಿಡುತ್ತೆ ಎಲ್ಲ ಈ ಸೈಜ್ ಇದಾವೆ.
ಹಾಂ,
ಸುಮ್ಮನೆ ಯಾರು ಕಿತ್ಕೊಂಡು ಯಾರು ಹೋಗ್ತಾರೆ.
ಒಂದು ಮರ ಇದ್ದರ್ದು ಕಥೆನೇ ಅದು ಗುರುವೆ. ಏನಂದ್ರೆ ನೆಂಟ್ರಿಗೆ ಅಷ್ಟು ಹೋಕ್ಕವೆ, ಕಳ್ಳರಿಗೆ ಅಷ್ಟು ಹೋಕ್ಕವೆ, ಕೂಲಿಯರಿಗೆ ಅಷ್ಟು ಹೋಕ್ಕವೆ, ಅವ್ರಿಗೆ ಇವ್ರಿಗೆ ಅಷ್ಟು ಹೋಕ್ಕವೆ.
ಸೊ ಇಲ್ಲ ಬರೀ ಕಳ್ಳರದೆ ನಮ್ಮ ಹೊಲ್ದಕ್ಕೆ ಹೋಗಿ ಹೊಲ್ದಕ್ಕೆ ಹೋಗಿ ತರಲ್ಲ,
ಅಲ್ಲ
ಹ್ಞೂ ಅಯ್ಯೋ ಶಿವ ನೀನು.
ಹಂಗಾಗೈತೆ. ಊರ್ ಬಡ್ಡೆಗೈತೆ, ಅಲ್ಲಿ ಮನೆ ಐತೆ, ಅಲ್ಲಿ ಇವು ಇದಾವೆ
ಅಲ್ಲ,
ಹೌದಾ?
ಮರ, ಅಲ್ಲಿ ಹೋಗೋಕೆ ಯಾರನ್ನ ಹಾಕೊಂಡು ಹೋಗಿರ್ತಾರೆ.
ಆಗ ಒಂದು ಮರ ಇದ್ರೆ ನೆಂಟ್ರಿಗೋಷ್ಟು, ಕೂಲಿಯರಿಗೋಷ್ಟು, ಕಳ್ಳರಿಗೋಷ್ಟು, ಬಂಧು ಬಾಂಧವರಿಗೋಷ್ಟು, ಎಲ್ಲರಿಗೂ ಹೋಗ್ತವೆ.
ಹಾಂ
ನಮಗೆ ಮೂರ್ನಾಮ. ಅದಕ್ಕೊಂದು ಐವತ್ತು ಗಿಡ ಹಾಕಿದ್ರೆ ಭಾಳ ಸಿಗ್ತವಂತ ಎಂಟ್ರಿ ಹಾಕ್ತೀರಿ, ದುಡ್ಡು ಮಾಡ್ತೀರಿ. ಒಂದೇ ಒಂದು ಗಿಡ ಇರಲಿ ಬಿಡು, ಮನೆ ತಿನ್ನಕ್ಕಂತ ಅಂತೀವಲ್ಲ, ಅದು ಭಾಳ ನೋವಿನ ಸಂಗತಿ ಸರ್.
ಹ್ಞೂ
ಹೌದಾ? ಇಪ್ಪತ್ತು ರೂಪಾಯಿಗೆ ಒಂದು ಹಣ್ಣು ಆದರೆ ಸಾವಿರ ಹಣ್ಣಿಗೆ
ಇಪ್ಪತ್ತು ಸಾವಿರ ಆತಲ್ಲ.
ನಾನು ನಾನ್ನೂರು ಕೆ ಜಿ ಎಂಟು ನಾಲ್ಕು ಮೂವತ್ತೆರಡು
ಇಪ್ಪತ್ತು ಸಾವಿರ ಆತ ಅವ್ರು ಹೇಳ್ದಂಗೆ.
ಹ್ಞೂ <laughs>
ಇಪ್ಪತ್ತು ಸಾವಿರ ದುಡ್ಡಿಗೆ ಒಂದು ಮರಕ್ಕೆ, ಅದೇ ಅರವತ್ತು ಮರ ಹಾಕಿದರೆ ಒಂದು ಎಕರೆಗೆ ಹಾಕಿದರೆ
ಇವರಿಗೆ ಬಲ್ಬ್ ಬೇಕು.
ಆರು ಎರಡು ಹನ್ನೆರಡು, ಹನ್ನೆರಡು ಲಕ್ಷ ರೊಕ್ಕ ನಿಮ್ಮ ಲೆಕ್ಕದಾಗ ಹೇಳೋದು.
ಹ್ಞೂ
ನಾನು ಎರಡು ಲಕ್ಷ ಅಂತ ಹೇಳ್ತೀನಿ ಎಲ್ಲ ಕಡೆ. ಹನ್ನೆರಡು ಲಕ್ಷ ಅದು ಸತ್ಯ, ನನಗೆ ಗೊತ್ತದು. ರೈತರನ್ನ ಹಾದಿ ತಪ್ಪಿಸಬಾರ್ದಂತ ನಾನು ಕಮ್ಮಿ ಹೇಳ್ತೀನಿ.
ಹ್ಞೂ ಹ್ಞೂ
ಹನ್ನೆರಡು ಲಕ್ಷ ಸತ್ಯ, ಹಣ್ಣು ಮಾರಿದ್ರೆ ಹನ್ನೆರಡು ಲಕ್ಷ. ಅದೇ ನಾನು ಈ ರೀತಿ ಮಾಡಿದೆ ಇಪ್ಪತ್ತೈದು ಲಕ್ಷಕ್ಕೆ ಹೋಗತ್ತೆ. ಇಷ್ಟಕ್ಕೊಂದು ಬೆಳೀತಕ್ಕಂಥ ಯಾವುದೇ ನೀರು ಕಟ್ಟದಂಗೆ ಬೆಳೀತಕ್ಕಂಥ ಬೆಳೆ ನಿಮ್ಮ ಏರಿಯಾದಾಗ ಐತೆ, ಅದನ್ನೇ ನೀವು ಕಣ್ಣಿಲ್ಲಿ ನೋಡಲ್ಲ ಅಂದರೆ ಬೇಸಾಯ ಮಾಡೋದು, ಗೊಬ್ಬರ ಹಾಕೋದು, ಔಷಧಿ ಹೊಡೆಯೋದು, ಬರೇ ರಿಸ್ಕ್ ತಗೊಂಬಂದು ಮಾಡ್ತಾ ಇದ್ದೀರಲ್ಲ.
ಅದು ಮಾಡ್ತಾರೆ. ಹೌದು
ಹಾಂ, ರಿ ಆ ನೋವು ಯಾರಿಗ್ರಿ ಇರೋದು? ನಿಮಗೆ ತಾನೇ. ಹಾಂ, ನಮ್ಮ ನೋವಿಗೆ ನಾವೇ ಯೋಚನೆ ಮಾಡಿದ್ರೆ ಯಾವ ಮದ್ದು ನುಂಗಿರಿ ಆರಾಮ ಆಗ್ತೀನಿ, ಯಾವ ಚೆನ್ನಾಗಾದರೆ ಕುಡಿ.
ಹ್ಞೂ
ಹಾಂ, ನಮಗೆ ನಾವು ನಮ್ಮ ಹೊಲ್ದಾಗ ನೋಡ್ಕೋಬೇಕಲ್ಲ ಸರ್.
ಸರ್ ನೋಡ್ಕೊಂಡ್ ಏನೇನು ಮಾಡಲ್ಲ ನೋಡ್ರಿ, ಸುಮ್ ಬಂದು ಯಾರ ಕಿತ್ಕೊಂಡು ಹೋಗ್ತಾರೆ, ಏನೇನಿಲ್ಲ.
ನೋಡು, ನೋಡ್ಕೊಂಬಂದು ಏನು ಮಾಡಲ್ಲ. ನಾನು ಅದನ್ನೇ ಹೇಳೋದು, ರೈತ ಮಾಡುವಿಕಿಂತ ಮಾಡದಿರುವ ಕಡೆಗೆ ಪಯಣ ಅಂತ.
ಏನು ಸರ್ ಬೆಳಿಗ್ಗೆಯಲ್ಲಿ ಎದ್ದು ಹೋಗ್ತಾರಲ್ಲ, ಹೋಗಿ ಮರದಡಕ್ಕೆ ಹೋಗಿ ನೋಡ್ಕೊಂಡ ತಗೊಂಡು ಹಾಕಿ ಕಟ್ಕೊಂಡ್ ಮತ್ತೆ ಬರ್ತಾರೆ ಬೇರೆ ಯಾರು.
ಹ್ಞೂ ಅವ್ರು ಹೇಳ್ತಿರೋದು
ನಾನು ಮಾಡುವಿಕೆಯಿಂದ ಮಾಡದಿರುವ ಕಡೆಗೆ ಪಯಣ ಅಂತೆ. ಮರ ದೊಡ್ಡದಾದ್ಮೇಲೆ ಏನು ಮಾಡಲ್ಲ.
ಹ್ಞೂ
ಇಂಥವನ್ನ ಮಾಡ್ಕೋಬೇಕು ಸರ್ ನಾವು. ನಾವು ನಾವೇನು ಮಾಡಿದ್ವಿ, ಎಲ್ಲಿ ನೋಡಿದ್ರು ಅಡಿಕೆ ರಾರಾಜಿಸುತ್ತೆ.
ಹೌದು,
ಅದಕ್ಕೆ ವರ್ಷದಕ್ಕೂ ನೀರು ಬೇಕಲ್ಲ.
ನೀರು ನೀರಿದ್ರೆ ಹೋಯ್ತು.
ಈ ಕಡೆ ಎಲ್ಲ ಈರುಳ್ಳಿ.
ಇಲ್ಲಿ ಶಿವನ್ ತಲೆ ಮೇಲೆ ಗಂಗಮ್ಮ ಬಂದಿರೋದು,
ಮಕ್ಕಳ ಮಕ್ಕಳ ಅಲ್ಲ ಸರ್, ಮಕ್ಕಳನ್ನ ಸಾಕಿ ಕೊಲೆ ಮಾಡ್ದಂಗೆ ಅದು.
ಹ್ಞೂ
ಶಿವನ್ ತಲೆ ಮೇಲೆ ಗಂಗಮ್ಮ ಬಂದಿರೋದು.
ಹ್ಞೂ
ನಾವು ಹೋಗಿ ಅಂತರ್ಜಲ ಕೊಳ್ಳೆ ಹೊಡೆದ್ಬಿಟ್ವಿ ಪಾತಾಳ ಗಂಗೆನ.
ಹ್ಞೂ
ಅದು ಕಾಯ್ದಿಟ್ಟೆ ಟ್ರೆಜರಿಗಿರೋ ದುಡ್ಡಿದ್ದಂಗೆ ಹೆಂಗ ನನಗೆ ಖರ್ಚು ಮಾಡಿಬಿಡ್ತಾ ಇದೀವಲ್ಲ ಸರ್. ಬೇಕೋ ಬೇಡ ಖರ್ಚು ಮಾಡಿಬಿಡ್ತಾ ಇದೀವಿ,
ಹಂಗೆ ಅದು ವಿವೇಚನೆ ಇಲ್ದೇ ಮಾಡ್ತಾನೆ ಇದ್ದೀವಿ.
ಮಾಡ್ತಾನೆ ಇದೀವಿ.
ಹ್ಞೂ ಎಲ್ಲಿ ಆಸೆಗೆ ಬೀಳ್ತೀವಿ ಅಂತಲೇ ಗೊತ್ತಾಗಲ್ಲ ಕೊನೆಗೆ ನಮಗೆ. ಅದು ಎಲ್ಲ ಒಟ್ಟಿನಾಗೆ ಎಡುತ್ತೀವಿ, ಅದು ಚೆನ್ನಾಗಿ ಅನ್ಸುತ್ತೆ ಎಡವಿದ್ದುವ.
ನಾವು ಮಾಯಮ್ಮನ ಬೆನ್ನತ್ತಿ ಬಿಟ್ಟಿವಿ ಸರ್, ಅನ್ನಪೂರ್ಣೇಶ್ವರಿ ಬೆನ್ನತ್ಬೇಕು.
ಹಾಂ ಹಾಂ
ಮಾಯಮ್ಮ ಅಂತಂದ್ರೆ ಆ ಕೈ ಸಿಗಲ್ಲ ಸರ್. ಅಮ್ಮ ಸಿಕ್ಕಂಗೆ ಕಾಣ್ತತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ರೈತರಿಗೆ ಬಾಗ್ಲಾಗ ಬರ್ತತೆ, ಬಾದಾಳದಾಗ ಹೋಗತ್ತೆ. ಬಾದಾಳ ಎಷ್ಟೊಂದು ಮಾಡ್ಕೊಂಡಿರ್ತೀವಿ, ಯಂತ್ರಗಳಿಗೆ ಕೊಡಬೇಕು, ಬ್ಯಾಂಕ್ನವ್ರಿಗೆ ಕಟ್ಟಬೇಕು, ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು.
ಹ್ಞೂ
ಇವು ಜಾಸ್ತಿ ನೋಡಕ್ಕೆ ಬಂದಂಗೆ ಬೆಳೆ ಬಂದಾಗ ಬಂದಂಗೆ ಕಾಣುತ್ತೆ.
ಹ್ಞೂ
ನಮ್ದು ಇಷ್ಟು ಬೆಳೆದ್ವಪ್ಪ ಅಂತೀವಿ. ಒಬ್ರಿಗೆ ಸಂಬಳ ಬರ್ತದೆ ಸರ್. ಇದೊಂದು ಉದಾಹರಣೆ. ಅವನ ದೇಹ ಮಾತ್ರ ದುಡಿತೈತೆ, ದೇಹ ಮಾತ್ರ ದುಡಿತೈತೆ. ಮುಂದಿನ ತಿಂಗಳು ಸಂಬಳ ಬರುತ್ತೆ ಅವರಿಗೆ, ದೇಹ ಒಂದೇ ದುಡಿಯೋದು. ರೈತರದ್ದು ಹಂಗಲ್ಲ ಸರ್. ಯಾಕೆ ರೈತ ಕಷ್ಟ ಅದಾನಂದರೆ, ರೈತನಿಗೆ ಮತ್ತೆ ಇನ್ವೆಸ್ಟ್ಮೆಂಟ್ ಇದೆ,
ಹೌದು, ಇನ್ವೆಸ್ಟ್ಮೆಂಟ್ ಆಗ್ತಿದೆ.
ಇನ್ವೆಸ್ಟ್ಮೆಂಟ್ ಇದೆ ಶ್ರಮದ ಜೊತೆಗೆ ಅವನ ಇನ್ವೆಸ್ಟ್ಮೆಂಟ್ ಇದೆ.
ಹೌದು,
ಇವ್ರಿಗೆ ಇನ್ವೆಸ್ಟ್ಮೆಂಟ್ ಇಲ್ಲ, ಅದಕ್ಕೆ ಅವ್ರು ಸಮೃದ್ಧರಾಗ್ತಾ ಇದ್ದಾರೆ.
ಹಾಂ
ನಮ್ಗೆ ಇನ್ವೆಸ್ಟ್ಮೆಂಟ್ ಇರೋದ್ರಿಂದ ದರಿದ್ರರಾಗ್ತಾ ಇದೀವಿ. ನಿರಂತರ ಇನ್ವೆಸ್ಟ್ಮೆಂಟ್ ಇದೆ ನಮಗೆ,
ಇನ್ವೆಸ್ಟ್ಮೆಂಟ್ ಇದೆ, ಶ್ರಮ ಇದೆ.
ಇನ್ವೆಸ್ಟ್ಮೆಂಟು ಜೊತೆ ಶ್ರಮ. ಮತ್ತು ನಾವು ಹೆಂಗೆ ಉದ್ಧಾರ ಆಗಬೇಕು? ಅದಕ್ಕೆ ನಮಗೆ ನಾವು ರೈತರು ಜಾಣರಾಗಬೇಕು. ಜಾಣರಾದರೆ ಸುಭದ್ರ ಆಗ್ಬೇಕು ಸರ್. ನಾವು ಬರೀ ಮಾಯಮ್ಮನ ಬೆನ್ನ ಹತ್ಬಿಟ್ಟಿದ್ವಿ. ಈ ಗೊಬ್ಬರ, ಈ ಔಷಧಿ, ಅದು ಆ ಟೆಕ್ನಾಲಜಿ, ಈ ಟೆಕ್ನಾಲಜಿ, ಈ ಯಂತ್ರ, ಎಲ್ಲದಕ್ಕೂ ಜೋಬ್ ಖಾಲಿ ಆತಲ್ಲ.
ಖಾಲಿಯಾಗಿ ಆ ಶ್ರಮ ಕೊಟ್ಟು ಅದು ಬಂದು ಬಂತು ಬರ್ದಿರಲ್ಲ ಅದು.
ಅಲ್ಲ, ಜೋ ಜೋಬ್ ತುಂಬ್ಕೆಂಬುದು ಹೇಳ್ಕೊಟ್ರಾ?
ಅಲ್ಲ, ಬಂದು ಬಂತು ಬರ್ದಿರಲ್ಲ ಎಲ್ಲ.
ಎಲ್ಲರೂ ಜೋಬ್ ಖಾಲಿ ಮಾಡೋದು ಹೇಳ್ಕೊಟ್ಟಿದ್ದಾರೆ, ಜೋಬ್ ತುಂಬ್ಕೆಂಬುದು ಹೇಳ್ಕೊಟ್ಟಾರ ಸರ್ ನಮಗೆ? ಕೃಷಿ ಅಭಿವೃದ್ಧಿ ಆಗಿದೆ, ಕೃಷಿಕ ಅಭಿವೃದ್ಧಿ ಆಗಿದ್ದಾನೆ.
ಹ್ಞೂ
ಕೃಷಿ ಅಭಿ ಕೃಷಿಕ ಅಭಿವೃದ್ಧಿ ಆಗುವ ತಂತ್ರಗಳೇನಿದಾವೆ ಅವನ್ನ ಚಕ್ಕಂತ ತಿಳ್ಕೊಂಬಿಡ್ಬೇಕು. ಗೊತ್ತಾದೇಟ್ಲೆ ನೀವು ಈಗ ಹೋಗಿ ಒಂದು ನೂರು ಗಿಡ ಬೆಳ್ಳೆಣ್ಣಿನ ಗಿಡ ಹಾಕಬೇಕು. ಕಡ್ರ ಕರ್ ತಗೊಂಡೋಗ್ತಾರಂದ್ರೆ ಅದಕ್ಕೆ ಬೆಲೆ ಐತಂತ,
ಆ
<laughs>
ಕಳ್ತನ ಆಗುತ್ತಂದ್ರೆ ಅದಕ್ಕೆ ಬೆಲೆ ಐತಂತ.
ಮಾರಕ್ಕೆಲ್ಲ ಸತ್ಯ.
ಕರೆಕ್ಟ್.
ಅದು ಪಾಸಿಟಿವ್ ಆಗಿ ತಿಳ್ಕೊಬಾರ್ದು ನಾವು. ತಿನ್ನೋದು ಎಲ್ಲರಿಗೂ ಗೊತ್ತು, ಅದನ್ನೇ ಮಾಡಿಬಿಟ್ರೆ ಆತಲ್ಲ. ಹೌದು, ಉಯ್ಯ ಅಡಿಕೆಗೆ ಎಷ್ಟು ಬೆಲೆ ಸರ್. ಆಹಾರವಾಗಿರ್ತಕ್ಕಂಥ ಇಂಥ ಮರಗಳು ಗಿಡಗಳು ನಮ್ಮ ಕಾಡಿನಾಗ ಬೇಕಾದಂಥವು ಅದಾವೆ. ನಾವು ಅಡವೆ ಅಡತಾಯಿ ಮನೆ ಮಲ್ತಾಯಿ ಅಂತೀವಿ. ಕಾಡು ಜಾತಿ ಗಿಡಗಳನ್ನ ನಾಡಿಗೆ ಹಾಕ್ಕೊಂಬಿಟ್ರೆ ಸಮೃದ್ಧಿ ಆಗೇ ಬಿಡ್ತೀವಲ್ಲ.
ಹೌದು.
ಕಾಡು ಇದ್ದಾಗ ಕಾಡು ನಾಶ ಮಾಡಿದ್ವಿ ಸರ್. ನಾಶ ಮಾಡಿದ್ಮೇಲೆ ಅವೆಲ್ಲ ತಿನ್ನಕ್ಕೆ ಜಾಗ ಬಂದು ಹೊರಗಡೆ ಬಂದ್ಬಿಟ್ಟು.
ಇಲ್ಲ ಇಲ್ಲ ಸರ್, ಇವಾಗ ನಾವು ಚಿಕ್ಕಂದಿನಲ್ಲಿ ಇದ್ದ ಕಾಡಕ್ಕಿಂತ ಜಾಸ್ತಿ ಕಾಡು ಈಗ ಎಲ್ಲ ಗುಡ್ಡಗಳು, ಗೋಳು ಗುಡ್ಡಗಳೆಲ್ಲ ಹಸ್ರಾಗಿದೆ ಸರ್ ಇವಾಗ.
ಹಾಂ, ಆಗ್ತಾ ಇದ್ದಾವೆ.
ಆಗ್ತಾ ಆಗ್ತಾ ಇದೆ, ಆಗ್ತಾ ಇದೆ ಈಗ ಈಗ ಆಗ್ತಾ ಇದೆ.
ಸಾಕಿರಲ್ಲ ಸರ್, ಗಿಡ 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 ಸಾಕಿರಲ್ಲ ಒಂದು.
ಇಲ್ಲ, ಆ ಪ್ರಯತ್ನ ನಡೀತಾ ಇದೆ, ನೀವು ಹೇಳ್ದಂಗೆ ನಡೀತಾ ಇದೆ.
ಆ ಪ್ರಯತ್ನ ನಡೀತಾ ಇದೆ, ನಡೀತಾ ಇದೆ.
ಯಾಕಂದ್ರೆ ಆ ಗುಡ್ಡದ ಹೋಗಿ ಹಾಕಾರ ಯಾರಿಲ್ಲ ಈಗ. ಅದಕ್ಕೆ ಡಿಪಾರ್ಟ್ಮೆಂಟಿಂದ ಒಂದು ನಾಲ್ಕು ಸಸ್ಯ
ನಾವು ಸರ್ ಗಿಡ ಮರ ಕಡಿಯೋದು ತಪ್ಪೈತೆ ತಪ್ಪೈತೆ ಅಂದ್ರೆ ಈ ಕಟ್ಟಿಗೆ ತಪ್ಪೈತೆ.
ಕಟ್ಟಿಗೆ ಉಪಯೋಗ ಮಾಡೋದು
ಗ್ಯಾಸ್ ಬಂದು ಅದನ್ನು.
ಗ್ಯಾಸ್ ಬಂದಿರೋದ್ರಿಂದ ಕಟ್ಟಿಗೆ ತಪ್ಪಿದೆ.
ಹಾಂ,
ಏನಪ್ಪ ಮುಟ್ಟಾರು ಇವೇ.
ಈ ಅಬ್ಸರ್ವೇಷನ್ ಮಾಡ್ತಾ ಇತ್ತು.
ಅದು ಅದು ಇದು
ಅದು ಕೆಳಗೆ ಬಿಡ್ತಿದ್ದಿಲ್ಲ ನನಗೆ.
ಹೌದು ಹೌದು.
ಈ ಜಂತೆ ಮನೆಗಳಿದ್ವಲ್ಲ, ಯಾವುದು ಮೇಲ್ಗುದ್ದೆ ಮನೆಗಳು,
ಹಾಂ
ಮಣ್ಣು ಮಣ್ಣಿನವು
ಅವು ಅವೆಲ್ಲ ಈಟಿದ್ದಿಲ್ಲ. ಕಡಪ ಬಂದು ಈಟಾದವು.
ಹಾಂ,
ಮಣ್ಣಿನ ಮನೆಗಳು
ಈಗೆಲ್ಲ ಏನಾದವು, ಅವ್ರು ಅವ್ರು ಭಾರಿ ಜಾಣರು ಸರ್ ಪ್ರತಿಯೊಂದ್ರಿಗೂ. ನಾವು ಆ ಜಾಣತನ ಅರಿಲಿಲ್ಲ ಅವ್ರನ್ನ.
ನಾವೇ ಹೌದು.
ಅವರು ಅವರೆಲ್ಲರೂ ಬರೀ ದಡ್ರಂತ ನಾವು ಸಂಬೋಧಿಸ್ಬಿಟ್ವಿ ಸಂಬೋಧಿಸ್ಬಿಟ್ವಿ.
ಕೆಲ್ಸಕ್ಕೆ ಬರ್ದಾರವರು ಅಂತ ಒಟ್ಟಿನಾಗೆ.
ಆ ಶಾಪ ಹಂಗೆ ಸರ್ ನಾವೆಲ್ಲ ಈಗ.
ಹ್ಞೂ, ನೀವು ನೋಡ್ದಂಗೆ ಮಳೆ ಆಧಾರಿತವಾಗಿರ್ಬೋದು ಅಥವಾ ಅತಿ ಕಡಿಮೆ ಬೇಳ ಮಳೆ ಅಥವಾ ನೀರನ್ನು ಬೇಡಂಥ ಬೆಳೆಗಳು ಈಗ ಬೇಲ್ದಂಡು ಬಿಟ್ಟರೆ ಬೇಲ್ದಂಡಿಗಿನ ಮಾರ್ಕೆಟ್ ನಿಮ್ಮಂಥವ್ರು ಸೃಷ್ಟಿ ಮಾಡಿದರೆ ಅದು ಓಕೆ, ಎಲ್ಲರಿಗೂ ಗೊತ್ತಿರೋದು. ಬೇರೆ ಯಾವ ಇದಾವೆ ಅಂಥವು?
ಸೀತಾಫಲ ಇದೆ ನಮ್ಮಲ್ಲಿ, ಗುಡ್ದಾಗೆಲ್ಲ ಬರುತ್ತೆ.
ಹಾಂ ಹಾಂ ಹಾಂ,
ಕವಳೆ ಇದೆ, ಸಿಹಿ ಹುಣಸೆ ಇದೆ. ನಮ್ಮ ಏರಿಯಾದಾಗ ಇವೆಲ್ಲ ಬರ್ತಾ ಇದಾವಲ್ಲ
ಅದಕ್ಕೆಲ್ಲ ಮಾರ್ಕೆಟು ಈಗ.
sir. You are creator sir.
ಹಾಂ
ಮದುವೆ ಮಾಡಿದ್ರೆ ಮಕ್ಕಳಾಗ್ತಾವೆಲ್ಲ, ಮದುವೆ ಮಾಡ್ಕೊಂಬಂದು ಬಿಡ್ತೀರಾ,
ಹ್ಞೂ ಹಾಂ, <laughs> ಹಂಗಂತ.
ಮಕ್ಕಳನ್ನ ಬೆಳೆಸ್ತೀರಿಲ್ಲ
ಹ್ಞೂ
ಸರ್. ಅವೆಲ್ಲ ತಿನ್ನಕ್ಕೆ ಯೋಗ್ಯವಾದವು ಅಂತಂದರೆ ಯೋಗ್ಯವಾದ ಕೇಳ್ತಕ್ಕ ದುಡ್ಡಿಗೆ ಲೆಕ್ಕ ಇಲ್ದಂಗೆ ಕೊಡೋರದಾರೆ.
ಹಾಂ
ಒಳ್ಳೇದು ಕೊಡೋರೇ ಇಲ್ಲಲ್ಲ.
ಹಾಂ,
ಒಳ್ಳೇದು ಮಾಡಕ್ಕೆ ನಿಲ್ರಿ.
ಕ್ವಾಲಿಟಿ ಕ್ವಾಲಿಟಿ.
ಅದೇನೆ.
ಅಡವಿ ಅಡತಾಯಿ ಮನೆ ಮಲ್ತಾಯಿ, ಔಷಧೀಯ ಗುಣಗಳಿರ್ತಕ್ಕಂಥ ಬೆಳೆಗಳು ಸಾಕಷ್ಟು ನಮ್ಮ ಕಾಡಿನಲ್ಲಿದ್ದಾವೆ, ಆಯಾ ಪ್ರದೇಶದಲ್ಲಿ ಇದ್ದಾವೆ.
ಹ್ಞೂ
ಅವನ್ನ ನಾಡಿಗೆ ತಂದರೆ ಸಾಕೆ ಸಾಕಲ್ಲ ಸರ್.
ಹ್ಞೂ
ಮಾರ್ಕೆಟ್ ಹೆಂಗೆ ಸರ್ ಸೃಷ್ಟಿ ಆಗುತ್ತೆ? ಮೊದಲು ಪಪ್ಪಾಯ ಹಣ್ಣಿನ ಮಾರ್ಕೆಟ್ ಇತ್ತಾ?
ಪಪ್ಪಾಯ.
ದಾಳಿಂಬೆ ಮಾರ್ಕೆಟ್ ಇತ್ತಾ?
ಸಾಮ ಹಿತ್ಲಾಗೆಲ್ಲ ಒಂದು ಹಾಕಿ ಹಿತ್ಲಾಗೆಲ್ಲ ಒಂದು ಹಾಕ್ಯಂತಿದ್ವಿ.
ಸೂರ್ಯಕಾಂತಿ ಮಾರ್ಕೆಟ್ ಇತ್ತಾ? ಅಲ್ಲ, ಸೂರ್ಯಕಾಂತಿ ಮಾರ್ಕೆಟ್ ಇತ್ತಾ? ಇವೆಲ್ಲ ಮಾಡಿದಾರಲ್ಲ.
ಹ್ಞೂ
ಯಾಕೆ ನಾನು ಒಬ್ಬನ ಮೊದಲು ನಿಲ್ಬಾರ್ದು ಅಂತ ಯಾಕೆ ಅನ್ಕಂತೀನಿ?
ಹ್ಞೂ
ನೀವೇ ಮೊದಲಿಗರಾಗ್ರಿ. ನೀವು ಸಣ್ಣರಾಗಬೇಕು, ದೊಡ್ಡರಾಗೋದು ಬೇಡ.
ಓಕೆ,
ಅವಾಗ ಮಾರ್ಕೆಟು ಸೃಷ್ಟಿಯಾಗುತ್ತೆ.
ಅದೇ.
ನಾನು ಎಲ್ಲರೂ ಬೈದ್ರು ನಮ್ಮ ಮಲ್ಲಿಗೆ ಹಾಕ್ತೇವೆ, ಏನಪ್ಪ ಚಿತ್ರದುರ್ಗ ಏಳು ದೂರ ಐತೆ, ಇಲ್ಲಿ ಎಲ್ಲಿ ಮಾರ್ತಿ, ಯಾರಿಗೆ ಮಾರ್ತಿ, ಮುನ್ನೂರು ಮಲ್ಲಿಗೆ ಗಿಡ ಹಾಕಿಬಿಟ್ಟಲ್ಲ ಅಂತ ಊರೆಲ್ಲ ಬೈಯದೆ ನನ್ನ.
ಹಾಂ
ಹೂ ಬಿಟ್ಟ ಮೇಲೆ ಸ್ವಲ್ಪ ಇದ್ದಾಗ ಏನು ಮಾಡ್ತಿದ್ದೆ ಅಂದರೆ, ಸ್ವಲ್ಪ ಸ್ವಲ್ಪ ಬರವಲ್ಲ ಮೊದಲಿಗೆ, ಕೆ ಜಿ ಎರಡು ಕೆ ಜಿ ಅರ್ಧ ಕೆ ಜಿ, ಸಾಯಂಕಾಲದ ಒಂದು ಎರಡು ಹಳ್ಳಿಗೆ ಹಿಂಗೆ ಹೋಗಿ ಬಂದುಬಿಡ್ತಿದ್ದೆ.
ಹ್ಞೂ
ತಕ್ಕಡಿ ತಗೊಂಡು ಅವರೇ ಕಟ್ಕೊಂಬ್ಲಿ, ಇನ್ನು ಸ್ವಲ್ಪ ಕಮ್ಮಿ ರೇಟಿಗೆ ಕೊಡೋಣ.
ಹ್ಞೂ
ನಾವು ಸಣ್ಣರಾದೀವಿ ಸರ್, ದೊಡ್ಡರಾಗಕ್ಕೆ ಹೋಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಸಣ್ಣರಾಗಕ್ಕೆ ಹೋಗಲ್ಲ,
ಹ್ಞೂ ಅದೆಲ್ಲ ಕಡೆ ಪ್ರಾಬ್ಲಮ್ಮು.
ಎಲ್ಲರೂ ಪ್ರಾಬ್ಲಮ್ ಅದೇ ಬಂದಿರೋದು.
ಹಾಂ ಹಾಂ
ನಾನು ಮಾ ಭಾಳ ಬಂದಾಗ ದುರ್ಗಕ್ಕೆ ತಗೊಂಡೋದೆ.
ಹ್ಞೂ.
ಅಲ್ಲಿ ಇತ್ತು ಮಾರ್ಕೆಟು. ಗೊಡಚಿ ವೀರಭದ್ರ ಸ್ವಾಮಿ ಜಾತ್ರೆ ಅಂತ ಆಗುತ್ತೆ ಬೆಳಗಾಂ ಜಿಲ್ಲೆಗೆ.
ಹೌದು ಹೌದು ಹೌದು.
ಅಲ್ಲಿ ನೂರಾರು ರೋಡ್ ಬೇಲ್ದಂಡು ಬರುತ್ತಂತೆ. ನಾನನ್ನು ಹೋಗಿ ಕಣ್ಣಲ್ಲಿ ನೋಡಿಲ್ಲ, ಬೇರೆ ಬೇರೆ ಕಡೆಯಿಂದ
ಹೌದೇ? ಹಾಂ ಹಾಂ ಹಾಂ.
ಮಾರ್ಕೆಟ್ ಐತಲ್ಲ ಅಲ್ಲಿ.
ಹ್ಞೂ
ಇಲ್ಲಿ ಮಂಗಾಪುರ ಅಂತ ಒಂದು ಊರಿದೆ, ಅಲ್ಲಿ ನೂರಾರು ಬೇಲ್ದಂಡಿ ಮರ ಅದು, ಅಲ್ಲೊಂದು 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 ಎಲ್ಲರೂ ಹೊಲ್ಗೊಳಗೆ.
ಹ್ಞೂ.
ಅವನ್ನೆಲ್ಲ ಒಬ್ಬರು ಒಂದು ಸ್ವಾಮಿ ಕಾಂಟ್ರಾಕ್ಟ್ ಮಾಡ್ಕೊಂತಂತೆ, ಮರಕ್ಕೆ ಇಷ್ಟಂತ ಕೊಟ್ಟು. ಹಬ್ಬಗಳು ಬಂದಾಗ ಎಲ್ಲ ಕಿತ್ತು ಬಿಡುತ್ತೆ, ಹರಿದು ಬಿಡುತ್ತೆ. ದಾವಣಗೆರೆಗೆ ಐವತ್ತು ಚೀಲಗಟ್ಟಲೆ ಹಾಕೊಂಡು ಹೋಗ್ಬಿಡುತ್ತೆ.
ಹಾಂ.
ಹಬ್ಬ ಬಂದ ನಮ್ಮ ಶಾಸ್ತ್ರ ಅಂತ ಇಡ್ಬೇಕಲ್ಲ ಹೆಣ್ಮಕ್ಳು, ತಗೊಂಬಿಡ್ತಾರೆ.
ಹ್ಞೂ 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 ಹ್ಞೂ.
ಅವಾಗೆಲ್ಲ ಸಾಬ್ರಿ ಕೊಟ್ಟು ಬಂದ್ಬಿಡ್ತದೆ, ಅವ್ರು ಮಾರ್ತಾರೆ.
ಹಾಂ ಹಾಂ
ಸರ್, ನಾವು ಸಮಸ್ಯೆ ಯೋಚನೆ ಮಾಡ್ತೀವಿ ಹೊರತು ಪರಿಹಾರ ಯೋಚನೆ ಮಾಡಲ್ಲ.
ಹಾಂ. ಎಲ್ಲ ವಿಷಯದಾಗ ಹಂಗೆ ಬಿಡ್ರಿ, ಇದು ಅಂತಲ್ಲ.
ಪರಿ ಮತ್ತು ಸರ್, ಒಂದು ವಿಷಯ ಏನಂದರೆ, ನಾವು ಮೋಹಕ್ಕೆ ಯಾಕೆ ಬಲಿ ಬೀಳ್ತೀವಿ ಅಂದರೆ, ಡ್ರ್ಯಾಗನ್ ಫ್ರೂಟು ಅದು ಒಳ್ಳೆಯ ಹಣ್ಣೆ, ನಾನು ತಪ್ಪು ಅಂತ ಹೇಳಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ.
ಕೆಡಲ್ಲ ಕೊಸಿ ಅಲ್ಲ.
ಹಾಂ.
ಅದು ಪಾಪಾಸ್ಕಳ್ಳಿ ಜಾತಿದು.
ಹ್ಞೂ
ಒಂದು ಎಕರೆಗೆ ಮೂರು ಲಕ್ಷ ಬೇಕು ಖರ್ಚು, ಕಲ್ಕಂಬ ವೈರು ಅದೆಲ್ಲ ಮಾಡೋಕ್ಕೆ, ಡ್ರಿಪ್ಪು ಮೇಂಟೆನೆನ್ಸ್ ಎಲ್ಲ ಮೂರು ಲಕ್ಷ ಖರ್ಚು ಮಾಡಿ
ಹ್ಞೂ
ಅಷ್ಟೊಂದು
ಹತ್ತತ್ತು ಎಕರೆ ಡ್ರ್ಯಾಗನ್ ಫ್ರೂಟು ನಮ್ಮ ರೈತರು ಹಾಕ್ತಾ ಇದ್ದಾರೆ.
ಹ್ಞೂ.
ನಾನು ಇಪ್ಪತ್ತು ವರ್ಷದಿಂದ ಈ ಕತೆ ಹೇಳ್ತಾ ಇದ್ದೀನಿ, ಹತ್ತು ಜನ ನಿರ್ಮಾಣ ಆಗಿಲ್ಲ. ಮೂವತ್ತು ಸಾವಿರ ಸಾಕು ಒಂದು ಎಕರೆಗೆ ಇದಕ್ಕೆ ಬೇಲ್ದಣಿಗೆ.
ಬೇಲ್ದಣಿಗೆ.
ಮೂವತ್ತು ಜನ ಸೃಷ್ಟಿಯಾಗಿಲ್ಲ, ಮೂರು ಸಾವಿರ ಜನ ಅದಕ್ಕೆ ಸೃಷ್ಟಿಯಾಗಿದ್ದಾರೆ.
ಹ್ಞೂ
ನಮಗೇನಪ್ಪ ಅಂದರೆ ಬೇರೆ ದೇಶದವ್ರು ಹೇಳ್ಬೇಕು, ಬಣ್ಣ ಬೇರೆ ಇರಬೇಕು, ಆ ಚಂದ ಇರಬೇಕು, ಹಂಗೆ ಅದು ಮೋಹಕ್ಕೆ ಬಲಿ ಬೀಳೋರೇ ಜಾಸ್ತಿ ಸರ್.
ಹ್ಞೂ. ಓಕೆ.
ಮೂರು ಲಕ್ಷ ಒಬ್ಬ ರೈತ ಖರ್ಚು ಮಾಡೋಕೆ ಒಂದು ಎಕರೆಗೆ ಅಂದರೆ ಕಷ್ಟನೇ.
ಹ್ಞೂ
ಇಲ್ಲಿ ಮೂವತ್ತು ಸಾವಿರನೂ ಇಲ್ಲ.
ಹ್ಞೂ.
ಅವನು ಪ್ರಯತ್ನ ಪಟ್ಕೊಂಡ್ರೆ ಇದು ಮಾಡಲ್ಲ ಯಾರು. ನೋವಿನ ಸಂಗತಿ ಸರ್ ಇದು. ಯಾಕಂದರೆ ನಮ್ಮಲ್ಲೇ ಚೆನ್ನಾಗಿ ಸುಖವಾಗಿ ಸುಲಭವಾಗಿ ಸಿಗೋದನ್ನ ನಾವು ನೋಡಲ್ಲ ಸರ್. ನಾವು
ಈಗ ಬೇಲ್ದಣ್ಣಲ್ಲೂ ಇಂಪ್ರೂವ್ಡ್ ವೆರೈಟಿ ಈ ಥರದ್ದು ಏನಾದ್ರು ಮಾಡಿದ್ದಾರೆ ಅಥವಾ?
ಮಾಡಿದ್ದಾರೆ, ಇಂಪ್ರೂವ್ಡ್ ವೆರೈಟಿ ಅಂತೆಲ್ಲ ಗ್ರಾಫ್ಟೆಡ್ ಮಾಡಿದ್ದಾರೆ, ಪ್ಲಸ್ ಟ್ರೀ ಅಂತ ಸೆಲೆಕ್ಷನ್ ಮಾಡ್ಕೊಂಡು
ಹಾಂ
ತರ್ಬೋದಿತ್ತು ಸರ್
ಹಾಂ
ಮಾಡಿದ್ದಾರೆ
ಗಣ್ಣ.
ಹಾಂ
ಮಾಡಿದ್ದಾರೆ.
ಹಾಂ.
ನಾವು ನಾವಿವಾಗ ಗ್ರಾಫ್ಟೆಡ್ಡೇ ಜನಗಳಿಗೆ ಕೊಡ್ತಾ ಇದ್ದೀವಿ.
ನಿಮ್ಮ ನರ್ಸರಿಲಿ ಗ್ರಾಫ್ಟೆಡ್ ಇದೆ?
ಗ್ರಾಫ್ಟೆಡ್ ಈಗ ಸದ್ಯ ಖಾಲಿ ಆಗಿದೆ ಹಂಗೆ.
ಹಾಂ ಹಾಂ. ಅಲ್ಲ, ತರಿಸ್ಕೊಡ್ತೀರಿ?
ಮಳೆಗಾಲ ಮಳೆಗಾಲಕ್ಕೆ ತರಿಸಿ ಕೊಡ್ತಾ ಇದ್ದೀವಿ.
ಹಾಂ.
ಈಗ ನಮ್ಮ ತಮ್ಮನ ಹೊಲ್ದಾಗ ಆರನೇ ವರ್ಷಕ್ಕೆ ಬೇಲ ಫಸಲಿಗೆ ಬಂದಿದ್ದಾವೆ ಆಲ್ರೆಡಿ.
ಈಗ ಆಲ್ರೆಡಿ ಇದೆ ನೋಡೋಕ್ಕೆ ಪ್ರಾಕ್ಟಿಕಲಾಗೆ?
ಈಗ ಈಗ ಪ್ರೆಸೆಂಟ್ ನೀವು ನೋಡ್ಬೋದು.
ಹಾಂ ಹಾಂ ಹಾಂ.
ನೀವು ನೋಡ್ತೀರಂದ್ರೆ ನಾನು ಕರ್ಕೊಂಡು ಹೋಗ್ಬಿಡ್ತೀನಿ.
ಇಲ್ಲ, ಹೋಗೋದೆಯಾ. ಈಗ ಬೇಲ್ದಣ್ಣಿಂದು ಸರಿ, ಈಗ ಬೇಲ್ದಣ್ಣು ನೀವು ಹೇಳ್ದಂಗೆ ಮೂರು ಜನ ಉಟ್ಕೊಂಡಿಲ್ಲ, ಅಲ್ಲಿ ಮೂವತ್ತು ಸಾವಿರ ಜನ ಆದರು ಅಂತ ಅಂದ್ರೆ, ಈಗ ಡ್ರ್ಯಾಗನ್ ಫ್ರೂಟಿಗೆ ಉದಾಹರಣೆ ಹೇಳಿದ್ರಿ.
ಹ್ಞೂ
ಇವಾಗ ಯಾರೋ ಮೇಷ್ಟ್ರು ಅಂತಾರೆ ಬಂದಾರೆ, ಯಾಕೋ ನೀವು ಹೇಳೋದು ಕೇಳಿ ಚೆನ್ನಾಗಿದೆ, ನಾನೊಂದು ಐದು ಎಕರೆ ಬೇಲ್ದಣ್ಣು ಹಾಕೋಣ ಅಂತಂದರೆ, ಇವಾಗ ನಿಮ್ದು ಆಲ್ರೆಡಿ ಏನು ಮಾರ್ಕೆಟ್ ಇದೆಯಲ್ಲ, ಆ ಮಾರ್ಕೆಟ್ ಜೊತೆಗೆ ಸೇರ್ಕೋಬೋದಾ ಅಥವಾ ನಿಮಗೆ ಪಲ್ಪ್ ಏನಾರು ಬೇಕಾಗುತ್ತಾ ಆ ಥರದ್ದು?
ಹ್ಞೂ ಈಗ ನಾನು ಆಲೇ ಮುದುಕಾಗಿನಿ ಸರ್, ನಮ್ಮದೇನೋ ಗೊತ್ತಿಲ್ಲ, ನಾನು ತಗೊಂತೀನಿ ಅಂತ ಹೇಳಾರೆ.
ಹ್ಞೂ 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 ಹ್ಞೂ.
ಇದು ಇಡೀ
ಅಲ್ಲ, ನಿಮ್ಮ ಈಗ ಏನು ಹೋಟ್ಲು ನಡೆಸ್ತೀರಾ, ಆನಂದ ವಿಹಾರ ಹೋಟ್ಲು ನಡೆಸ್ತಿದ್ದೀರಿ?
ಅಲ್ಲ ನಡೆಸ್ತಾ ಇದ್ವಿ. ಸುತ್ತಮುತ್ತಲು ನಾವು ಕೊಂಡ್ಕೊಳ್ತಾ ಇದೀವಿ. ವರ್ಷಕ್ಕೊಂದು ಎರಡು ಮೂರು ಲಕ್ಷ ರೂಪಾಯಿ ಬೆಲ್ಲನ್ನು ಕೊಂಡ್ಕೊಳ್ತಾ ಇದೀವಿ.
ಹಾಂ ಹಾಂ ಹಾಂ.
ನನ್ನವೇ ಇವಾಗ ನೂರಾರು ಮರಗಳು ಇನ್ನೊಂದು ವರ್ಷದ ಎರಡು ವರ್ಷದಲ್ಲಿ ಬರೋಬದಾವೆ.
ಓಕೆ. ಹಾಂ
ನಮ್ಮ ಹೋಟ್ಲಿಗೆ ಸಾಕಾಗ್ಬೋದು.
ಹಾಂ ಹ್ಞೂ
ಆಮೇಲೆ ಇದು ನಾನು ಒಬ್ಬ ಈ ರೀತಿ ಆಗಬೇಡಿ, ನೀವು ಸ್ವತಂತ್ರರಾಗ್ರಿ, ಸಬಲರಾಗ್ರಿ ಅಂತ ನನ್ನ ಚಿಂತನೆ.
ಹ್ಞೂ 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 ಅಲ್ಲ, ಈಗ ಎಲ್ಲದಕ್ಕೂ ಈಗ ಒಂದು ಮಗ ಮಸಾಲೆ ಮಂಡಕ್ಕಿ ಅಂದರೂ ಹತ್ತು ಜನ ಅಲ್ಲ ಸಾವಿರ ಜನ ಉಟ್ಕೊಂಡಿದ್ದಾರೆ.
ಹ್ಞೂ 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 ಹೌದೌದೌದು ತಿಂತಾ ಇದ್ದಾರೆ.
ಅದು ಗೋಬಿ ಮಂಚೂರಿ ನೋಡ್ತಾ ಇದೀವಿ, ಲಕ್ಷಾಂತರ ಜನ ಇವತ್ತು ಗೋಬಿ ಮಂಚೂರಿ ಮಾಡ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ.
ಹಾಗೆ ಬೇಲದ
ಆದರೆ ಸಜ್ಜನ್ ಅವ್ರು ಮಾಡಿರೋಂಥ ಬೇಲ್ದಣ್ಣಿನ ಜ್ಯೂಸನ್ನ ಎಲ್ಲರೂ ಬಂದರೆ ಕೊಂಡಾಡ್ಕೊಂಡು ಕುಡಿತಾರೆ. ಏ ನಾನೊಂದು ಫ್ರಾಂಚೈಸಿ ಮಾಡ್ಕೊಳ್ಳೋಣ ಅಲ್ಲಿ ಹೋಗಿ ಎಲ್ಲರೂ ಒಂದು ಇನ್ನೊಂದು ಹೈವೇ ರೋಡ್ನಾಗ, ಹೈವೇ ರೋಡ್ ಲಕ್ಷಾಂತರ ಹೈವೇ ರೋಡ್ಗಳಿದಾವೆ ಇವತ್ತು ನಮಗೆ. ಏ ಹಾಂ
ಮಾಡಿ ಆ ಟೆಕ್ನ ನನಗೆ ಪೇಟೆಂಟ್ ಬೇಕಾಗಿಲ್ಲ, ಟೆಕ್ನಾಲಜಿ ಫ್ರೀ, ಏನು ಬೇಕಾಗಿಲ್ಲ, ನಾನು ಹೇಳ್ಕೊಡ್ಬಲ್ಲೆ, ನೀವು ಮಾಡಿ, ನೀವು ಸ್ವತಂತ್ರರಾಗಿ ಅಂತ, ಪರಾವಲಂಬಿಗಳಾಗಬೇಡಿ, ಸ್ವಾವಲಂಬಿಗಳಾಗಿ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಅವಾಗ ಏನಾಗುತ್ತೆ, ಸಮೃದ್ಧಿ ಆಗುತ್ತೆ ಸರ್.
ಹಾಂ ನನಗೆ ಅವತ್ತಿಂದ ಯಾವತ್ತಿಂದ ನೀವು ಪರಿಚಯ ಆಗಿರಿ ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ಅದೊಂದೇ ತಲೆಯಲ್ಲಿ ಫ್ರಾಂಚೈಸಿ ಟೈಪು ಯಾಕೆ ಆಗಲಿಲ್ಲ, ಇವು ಮುಂದಕ್ಕೆ ಹೋಗಲಿಲ್ಲ.
ಮುಂದಕ್ಕೆ ಹೋಗಲಿಲ್ಲ ಅಂತಂದರೆ ನಮ್ಮದೇ ನಮ್ಮರು ಹಿಡಿಯೋದು ಕಷ್ಟ, ಬೇರೆದು ಸುಂದರವಾದ್ದು ಚೆನ್ನಾಗಿರೋದನ್ನ ಟಕ್ ಅಂತ ಹಿಡಿದು ಬಿಡ್ತಾರೆ.
ಹ್ಞೂ
ಅಣ್ಣ ಆಕಾರ ನಾನು ಸ್ವಲ್ಪ ಕರ್ರಗದೀನಲ್ಲ, ಸ್ವಲ್ಪ ಬಣ್ಣ
ಹ್ಞೂ
ಯಜಮಾನ ರೈತರೇ.
ಇದ್ದನ್ನೇ ಅಪೇಕ್ಷೆ ಪಡೋದು ಹಾಗೆ.
ಹಾಂ ಈಗ ಡ್ರಾ ಡ್ರ್ಯಾಗನ್ ಫ್ರೂಟಿಗೆ ಹೇಳ್ತೀರಿ ಹಂಗಂತ.
ಹ್ಞೂ ಹೌದೌದು, ಅದು ಒಳ್ಳೇದೇ ಹಣ್ಣು.
ಹಾಂ ಆದ್ರೆ ಇವತ್ತಿಗೂ ಕಾಮನ್ ಪೀಪಲ್ ಕೈ ಸಿಗ್ತಿಲ್ಲ ಬಿಡ್ರಿ ಅದು, ಕಾಮನ್ ಜನಸಾಮಾನ್ಯರು.
ಹಾಂ, ಅಲ್ಲ, ಒಳ್ಳೇದು ಯಾವುದು ಕಾಮನ್ ಪೀಪಲ್ ತಗೊಳ್ತಾ ಇಲ್ಲ, ಎಲ್ಲ ಕಲ್ಪನೆ ಮಾರ್ಕೆಟಿಗೆ ಬರೋದು. ಒಳ್ಳೇದೆಲ್ಲ ಫ್ಯೂ ಅಂತ ಬೇರೆ ದೇಶಕ್ಕೆ ಹೋಗುತ್ತಲ್ಲ. ಒಂದು ಕಲ್ಲಂಗಡಿ ಹಣ್ಣು ಎಲ್ಲಿ ಮಾರ್ಕೆಟ್ ನೋಡಿದ್ರೆ ಸಣ್ಣವರೇ ನೋಡ್ತೀವಿ ಹೊರತು ರೈತರು ಬೆಳೆ ಇಟ್ಟಿಟ್ಟು ದೊಡ್ಡ ಬೆಳೀತಾರೆ, ಅವೆಲ್ಲ ಬೇರೆ ದೇಶಕ್ಕೆ ಹೋಗವಲ್ಲ.
ಹ್ಞೂ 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 ಓಕೆ. ಈಗ ಸಿಹಿ ಹುಣಸೆಹಣ್ಣು ಸಹ ಈಗ ಪ್ಯಾಕಿಂಗ್ ಹೊರಗಡೆ ನೋಡಿದ್ರೆ ನೋಡ್ತಿದ್ವಿ, ಮಾಲ್ಗಳಲ್ಲಿ ಪ್ಯಾಕಿಂಗ್ ಮಾಡಿ ತುಂಬ ಚೆನ್ನಾಗಿ ಅದಕ್ಕೊಂದು ಕವರಿಂಗ್ ಹಾಕಿ ಮಾಡ್ದೆ ಮಾರ್ತದೆ
ಮೂರೇ ವರ್ಷಕ್ಕೆ ಚಾಲು ಸರ್ ಅದು.
ಮೂರೇ ವರ್ಷಕ್ಕೆ.
ಸ್ವಲ್ಪ ಹ್ಞೂ ಅದ್ರಾಗೆ ಏನಂದ್ರೆ ಕುತ್ತಿಗೆಗೆ ಸಿಕ್ಕಂತ ಒಂದೊಂದು, ಆ ಕುತ್ತಿಗೆಗೆ ಸಿಕ್ಕಂಬದವನ್ನ ಬಿಟ್ಟು ಸ ಎಳೆ ತಿಂದರೂ ಸರಾಗವಾಗಿ ಕುತ್ತಿಗೆಗೆ ಹೋಗೋ ಒಂದೊಂದು ಅಂಥವನ್ನ ಆಯ್ಕೆ ಮಾಡ್ಕೋಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಗಿಡ ಗ್ರಾಫ್ಟ್ ಮಾಡೋದು ಇವೆಲ್ಲ ಇಲಾಖೆಯರು ಸರ್ಕಾರ ಮಾಡ್ಬೇಕು ಸರ್.
ಹಾಂ
ಅಂಥ ಬೀಜನ ತಗೊಂಡು ಬಂದು ಸಸಿ ಮಾಡಿ ಹಾಕಿ ಒಂದು ಎಕ್ರೆಗೆ ಬೆಲ್ಲದುಂಚೆ ಗಿಡ ಹಾಕಿದರೆ, ಅದನ್ನ ಮರ ಮಾಡೋ ಬದಲು ಗಿಡ ಮಾಡಿದರೆ, ಕೆಳಗೆ ಹಿಂಗೆ ಬಗ್ಸಿ ಹಣ್ಣರಿ ಹಂಗೆ ಮಾಡಿದರೆ ನಮಗೆ ಬರನೇ ಇಲ್ಲಲ್ಲ ಸರ್.
ಹಾಂ
ಇಲ್ಲಿ
ಅದೇ ಆ ಟೆಕ್ನಾಲಜಿ ಅವ್ರು ಕೊಡಬೇಕಾಗಿತ್ತು ನಮಗೆ.
ಕೊಡೋದಲ್ಲ ಸರ್, ಪ್ರಕೃತಿ ಕೊಟ್ಟಿದೆ ನಮಗೆ.
ಹಾಂ
ಪ್ರಕೃತಿಯೇ ಗುರು, ಗಗನವೇ ಲಿಂಗವು, ಜಗವೇ ಕೂಡಲ ಸಂಗಮ. ಯಾರು ಕೊಡೋದು?
ಹ್ಞೂ ಯಾಕಂದರೆ ಈಗ ಸಿಹಿ ಹುಣಸೆ ಹಣ್ಣಿಂದು ಬೆಲ್ಲದ ಹಣ್ಣಿಂದು ಈ ಥರ ನೀವು ಹೇಳ್ದಂಗೆ ಅದೆಲ್ಲ ಓಕೆನೇನೆ.
ಹಾಂ
ಈಗ ನಮ್ಮ ಸ್ನೇಹಿತರು ಕೆಲವರು ಸ್ಪೇನ್ಗೆ ಹೋಗಿದ್ದರು, ಅಲ್ಲಿ ದ್ರಾಕ್ಷಿ ಬಳ್ಳಿಗಳೇ ಇಲ್ಲಂತೆ, ದ್ರಾಕ್ಷಿ ಮರಗಳು, ಗಿಡಗಳು, ಮರಗಳು ಅಲ್ಲ, ದ್ರಾಕ್ಷಿ ಗಿಡಗಳಂತೆ. ಬೇಕಾದಷ್ಟು ದ್ರಾಕ್ಷಿ ಬಿಡ್ತಾವಂತೆ ಒಂದೊಂದು ಗಿಡಗಳಿಗೆ.
ಅದೇ Bush type.
Bush type ಹಂಗೇನೆ ಎಲ್ಲ ಗೊಂಚಲು ಹಿಂಗೆ ಸೇಮ್ ಈ ಸೀತಾಫಲ ಗಿಡ ಇದ್ದಂಗೆನೆ.
ಹಾಂ,
ಮತ್ತು ಅವ್ರಿಗೆ ಬೋರ್ವೆಲ್ಲ ಗೊತ್ತಿಲ್ಲಂತೆ.
ಅಲ್ಲವ್ರಿಗೆ ಬೋರ್ವೆಲ್ಲು ಬೋರ್ವೆಲ್ ಅಂತ ಮಾತಾಡ್ತಿದ್ರಂತೆ. ಆಗಲೇ ಚನ್ನಗಿರಿಯವ್ರು ಹೋಗಿದ್ದು ಬೋರ್ವೆಲ್ಲು ಬೋರ್ವೆಲ್ ಅಂತ ಮಾತಾಡೋದು ಏನು ಅದು ಆಗ್ಲೆಲ್ಲ ಬೋರ್ವೆಲ್ ಅಂತ್ರಲ್ಲ ಏನು ಅಂದ್ರಂತೆ. ಇಲ್ಲೆಲ್ಲೂ ನೀರೇ ಇಲ್ಲ, ಬೋರ್ವೆಲ್ ಕಾಣಿಸ್ತಿಲ್ಲ, ಎಲ್ಲೂ ಇಲ್ಲ ಅಂದ್ರಂತೆ. ಇಲ್ಲ, ನಮ್ಮ ಇಲ್ಲಿ ಎಲ್ಲೂ ಅದು ಗೊತ್ತೇ ಇಲ್ಲ ನಮಗೆ. ಹಂಗೇನಾರು ಮಳೆ ಇಲ್ದೇ ತುಂಬ ನೀರು ಇಲ್ದೇ ಒಣಗ್ದಂಗೆ ಆಯ್ತು ಅಂದರೆ ಸರ್ಕಾರದವ್ರು ತಂದು ಟ್ಯಾಂಕ್ನಾಗ ಹಾಕಿ ಹೋಗ್ತಾರೆ ಗಿಡಗಳಿಗೆ ನೀರನ್ನ. ಹಂಗೆ ನಮ್ದು ಎಲ್ಲೂ ಪಾತ್ರ ಏನಿಲ್ಲ, ನಾವು ಬರೀ ಕಾಯ್ಕೊಂತ ತಗೊಂಡೋಗಿ ಗಿಡ ಕೊಯ್ಕೊಂಡು ಹೆಂಡ ಮಾಡಿ ಅಥವಾ ವೈನ್ ಮಾಡಿ ತಗೊಂಡೋಗಿ ಕೊಡೋದಷ್ಟೇ ನಮ್ಮ ಕೆಲಸ. ಬಿಟ್ಟರೆ ನಮಗೆ ಅದ್ರ ಬಗ್ಗೆ ಬೋರ್ವೆಲ್ಲು, ಕರೆಂಟ್ ಲೈನ್ ಎಳ್ಸು, ಕೆ I B ಏನಂತ ಯಾವುದೂ ಪರಿಚಯ ಇಲ್ಲ ನಮಗೆ. ನಾವು ರೈತರು ಅಷ್ಟೇನೆ. ತುಂಬ ಚೆನ್ನಾಗಿ ಬೆಳಿತೀವಿ, ತುಂಬ ಚೆನ್ನಾಗಿ ವೈನ್ ಮಾಡ್ತೀವಿ, ಇಡೀ ಊರೆಲ್ಲ ಸೇರ್ಕೊಂಡು ಒಂದು ಕಡೆ ವೈನ್ ಮಾಡ್ತೀವಿ ಅಂತ. ಮತ್ತು ಒಂದು ಹತ್ತರಿಂದ ಹದಿನೈದು ವರ್ಷದವರೆಗೂ ಒಂದು ಎರಡು ಕೆ ಜಿ ಬಿಡ್ತು ಒಂದು ಹಣ್ಣು ಅಂತಂದರೆ, ಹದಿನೈದು ವರ್ಷ ಆದಮೇಲೆ ಒಂದು ಕೆ ಜಿ ಬಿಟ್ಟರೆ ಇದಕ್ಕೆ ಇಪ್ಪತ್ತೈದು ರೂಪಾಯಿ ರೇಟ್ ಅಂತೆ. ಎರಡು ಕೆ ಜಿ ಬಿಡ್ಬೇಕಾದ್ರೆ ಹದಿನೈದು ವರ್ಷದ ತನಕ, ಒಂದು ಕೆ ಜಿ ಬಿಡ್ಬೇಕಾದ್ರೆ ಐವತ್ತು ರೂಪಾಯಿ ಕೆ ಜಿ ಅಂತೆ. ಅಂದರೆ ಅದು ಏಜ್ ಆದಂಗೆ ಅದ್ರ ಗುಣ ಜಾಸ್ತಿ ಇರುತ್ತೆ ಅಂತೇಳಿ ಅದನ್ನೊಬ್ಬ ಕೃಷಿ ಅಧಿಕಾರಿ ಗುರುತಿಸಿ ಇಷ್ಟು ಮರದಿಂದ ಇಷ್ಟು ಕೆ ಜಿ ಉತ್ಪತ್ತಿ ಬರುತ್ತೆ, ಅದಕ್ಕೆ ಐವತ್ತು ರೂಪಾಯಿ ಕೆ ಜಿ ಅಂತ ನಿಗದಿ ಮಾಡಿ ಹೋಗ್ತಾನಂತೆ ಬಂದು ಅಲ್ಲೆಲ್ಲ. ಅಂದರೆ ಆ ಮಟ್ಟಕ್ಕೆ ಅವ್ರು ಮುಂದುವರೆದಿದ್ದಾರೆ ಕೃಷಿನಲ್ಲಿ.
ಅಲ್ಲ, ಕೃಷಿಕರಿಗೆ ಗೌರವ ಕೊಡೋ ವ್ಯವಸ್ಥೆ ಬೇರೆ ದೇಶಗಳ ಎಲ್ಲ ಕಡೆ ಆಗಿದೆ ಸರ್.
ಹ್ಞೂ
ನಮ್ಮ ದೇಶದಲ್ಲೇ ಕೃಷಿಕರಿಗೆ ಹೀನಾಯ ಸ್ಥಿತಿ.
ಹ್ಞೂ
ಇವನಿಗೆ ಗೌರವನೂ ಬೇಕು, ಯಾಕಂದರೆ ಅನ್ನ ಕೊಡೋದ್ರ ಜೊತೆಗೆ ಉಸಿರು ಕೊಡ್ತಾ ಇದ್ದಾನೆ ಸರ್.
ಹ್ಞೂ ಹಾಂ ಹಾಂ
ಎಲ್ಲ ಗಿಡ ಮರಗಳಿಂದ ತಾನೇ ಉಸಿರು ಸೃಷ್ಟಿಯಾಗೋದು, ಯಾವ ಫ್ಯಾಕ್ಟ್ರಿಯಿಂದ ಸೃಷ್ಟಿ ಆಗಲ್ಲ.
ಹೌದೌದು.
ನಾವು ಅದಕ್ಕೆ ರಾಯಲ್ಟಿನೂ ಕೇಳಿಲ್ಲ,
ಹ್ಞೂ
ನಮಗೆ ಒಳ್ಳೆ ಬೆಲೆನೂ ಸಿಗಲ್ಲ.
ಉತ್ತಮ ಪರಿಸರ.
ಹ್ಞೂ ಬೆಲೆನೇ ನಮಗೂ ಇಲ್ಲ, ಅದಕ್ಕೂ ಇಲ್ಲ.
ಇಲ್ಲಿ ಅನೇಕ ಸಮಸ್ಯೆಗಳು ನಮಗೆ, ಸಮಸ್ಯೆಗಳ ಸರಮಾಲೆ.
ಹಾಂ
ರೈತ ಯಾಕಂದ್ರೆ ಮಕ್ಕಳನ್ನೆಲ್ಲ ನಾವೇನೆ ಹೊರಕ್ಕೆ ದೆಬ್ಬುತ್ತಾ ಇದೀವಿ ಸರ್.
ಹಾಂ
ನನ್ನ ಮಗ ಕೃಷಿ ಮಾಡಬಾರ್ದು, ನೀನು ಏನಾರ ಒಂದು ಕೆಲ್ಸಕ್ಕೆ ಹೋಗಪ್ಪ, ಹಾಂ, ಅದು ಹಾಕ್ಬಾರ್ದು ಸರ್.
ಅಲ್ಲ ಮೇಷ್ಟ್ರು ಅದನ್ನೇ ಹೇಳ್ಕೊಂತ ಬಂದ್ರಿ. ಈಗ ಮಗನಿಗೆ ಕೃಷಿ ಬಗ್ಗೆ ಆಸಕ್ತಿ, ಅವನು ತೋಟ ಹಿಡ್ಕೊಂಡ್ಬಿಡ್ತಾನೆ, ಈರುಳ್ಳಿ ತೋಟನ.
ಹ್ಞೂ ಹ್ಞೂ
ಹೆಂಗಾರ ಮಾಡಿ ಅವ್ನು ಕಳಿಸ್ಬೇಕು ಕೆಲಸಕ್ಕೆ ಅಂತ ಮೇಷ್ಟ್ರದು. ಹೊರಗಡೆಗೆ ಫ್ಯಾಕ್ಟ್ರಿ ಆದ್ರೆ ಸೇರ್ಸ್ಕೊಬೋದಾಯ್ತು, ಎಲ್ಲರೂ ಸೇರ್ಕೊಬೋದಾಯ್ತು, ಇಲ್ಲಿ ಹೊಲಕ್ಕೆ ಬಿದ್ದುಬಿಡ್ತಾನೆ ಮಗ, ಹಾಳಾಗ್ಬಿಡ್ತಾನೆ ಅಂತ ಅವ್ರ ಮಾತು.
ಇಲ್ಲ, ಅಲ್ಲಿ ಮಾರ್ಗದರ್ಶನ ಬೇಕು.
ಹ್ಞೂ
ಕೃಷಿಕರಿಗೆ ಕೃಷಿ ಕ್ಷೇತ್ರಗಳೇ ದೇವಸ್ಥಾನಗಳು.
ಹಾಂ
ಅವನಿಗೆ ಸಾಧಕ ಕೃಷಿಕರಿಗೆ ವೀಕ್ಷಣೆ ಮಾಡೋಕ್ಕೊಂದು ಟೂರ್ ಮಾಡೋಕ್ಕೆ ಹೇಳಿ ಸರ್.
ಹ್ಞೂ
ಅನೇಕ ತಪ್ಪುಗಳು ಮಾಡೋದನ್ನ ಕಮ್ಮಿ ಮಾಡಿಕೊಳ್ತಾನೆ, ಅವನೇ ಕಮ್ಮಿ ಮಾಡಿಕೊಳ್ತಾನೆ.
ಹ್ಞೂ
ಹೀಗಿದೆ ಜಗತ್ತು. ಕೃಷಿಯಲ್ಲಿ ಸಮೃದ್ಧರಾಗಿರ್ತಕ್ಕಂಥ ಸಾಧಕರು ಬೇಕಾದಷ್ಟು ಜನ ಇದ್ದಾರೆ.
ಹ್ಞೂ
ಅವ್ರನ್ನ ದರ್ಶನ ಮಾಡೋಕೆ ಕೇಳಿ. ಆವಾಗ ಏನಾಗುತ್ತೆ, ನಮ್ಮ ತಪ್ಪುಗಳು ಕಡಿಮೆ ಆಗ್ತವೆ, ನಮ್ಮ ಇಡ್ತಕ್ಕಂಥ ಹೆಜ್ಜೆನೂ ಗಟ್ಟಿ ಇಡ್ತಾನೆ, ಆವಾಗ ಸೋಲಲ್ಲ ಸರ್.
ಹ್ಞೂ
ಹಾಂ, ಮೊದಲಿಗೆ ತಪ್ಪೆಜ್ಜೆನೇ ಅಲ್ಲ ಸರ್ ಮಕ್ಕಳಿಡೋದು. ಹಾಂ, ಒಂದೊಂದು ಹೆಜ್ಜೆ ಇಟ್ಟಿತು, ತಂಗಳು ಮುದ್ದೆ ತಿಂದಿತ್ತು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಅಂತ ಹೇಳ್ತೀವ. ಹಾಂ, ಹಾಂ, ತಪ್ಪೆಜ್ಜೆನೇ ಇಡೋದು ಫಸ್ಟು.
<laughs> ಹಾಂ
ಇಡಲಿ, ತಪ್ಪಾಗಲಿ ಮಾಡೋದು ಕಲಿಬೇಕು ಸರ್.
ಹ್ಞೂ
ಹಾಂ, ಏನು ಸರ್, ಮಾಡಿ ಕೆಡ್ಬೇಕಂತೆ.
ಹ್ಞೂ
ಆಡು ಕೆಟ್ಟಲ್ ಕಣ ಮಾಡಿ ಕೆಟ್ಟದ ನಾವು ನಂಬ್ತಾರೆ.
ಹ್ಞೂ
ಮಾಡಿ ಕೆಟ್ಟರೆ ಅನುಭವದ ಮೂಸೆ ಆಗ್ತಾನೆ ಅವನು, ಅನುಭವಗಳ ಶಕ್ತಿ ಆಗ್ತಾನೆ ಅವನು.
ಹ್ಞೂ
ಅವಕಾಶ ಮಾಡಿಕೊಟ್ಟು ಸೂಕ್ಷ್ಮವಾಗಿ ಅವ್ರನ್ನ ದಡ ಸೇರಿಸ್ಬೇಕು.
ಹ್ಞೂ
ನೀವೇ ಈಜು ಬಿಡಲ್ಲ ಅವ್ರಿಗೆ, ಮುಳುಗ್ದಂಗೆ ನೋಡ್ಕೋಬೇಕು
<laughs> ಕರೆಕ್ಟ್.
ಯಜಮಾನರು.
ತಂದೆ ತಾಯಿಗಳು, ಯಜಮಾನರು.
ಅವ್ರು ಈಜು ಬಿಡ,
ಹಾಂ, ಮಕ್ಕಳನ್ನ ಮುಳುಗ್ದಂಗೆ ನೋಡ್ಕೋಬೇಕು.
ಮಕ್ಕಳನ್ನ ಮುಳುಗ್ದಂಗೆ ನೋಡ್ಕೋಬೇಕು.
ಹಾಂ ಹ್ಞೂ
ಅವರೇ ಕೈ ಆಡೋದು ಕಾಲಾಡೋದು ಅವರೇ ಅಲ್ಲ, ಬಿಟ್ಬಿಡ್ಬೇಕು.
ಅದೇ ಅದೇ. ಹಾಂ.
ನಮಸ್ತೆ ಸರ್, ಭಾಳ ಹೊತ್ತಿನ ಮಾತಾಡ್ಬಿಟ್ಟಿದ್ವಿ
ಹ್ಞೂ
ಸರ್, ಈ ಬೆಲ್ದಂಡ ಈಗ
ಹಾಕಿದ್ವಿ. ಅದು ವುಡ್ ಪ್ರೆಸ್ ಅಂತಾರೆ, ಇದು ಮೆಟಲ್ಲು.
ಹ್ಞೂ
ನನಗೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನನಗೇನು ಭಾಳ ಕಂಡಿಲ್ಲ. ಇದು ಕಲಬೆರಕೆ ರಹಿತ ಎಣ್ಣೆ ಅಂತ ಹೇಳ್ಬೋದು.
ಅಷ್ಟೇ ಅಷ್ಟೇ ಅಷ್ಟೇ.
ನೀವು ಕೊಬ್ಬರಿ ತರಿ ಎಣ್ಣೆ ಮಾಡಿಸ್ಕೊಂಡು ಹೋಗ್ರಿ.
ಹ್ಞೂ
ನಾವು ಇಲ್ಲಿ ಕೈಲಿ ಹಿಂಗೆ ಅಮ್ತಾ ಇರ್ತೀವಿ, ಅಲ್ಲಿ ಅಮ್ತೀವಿ. ಸ್ವಲ್ಪ ಅದ್ರಾಗ ಹೀಟ್ ಕಡಿಮೆ ಇರುತ್ತೆ, ಸ್ವಲ್ಪ ಜಾಸ್ತಿ ಇರುತ್ತೆ. ಯಾವ ಎಣ್ಣೆನ ನಾವು ಕಾಸ್ದಂಗೆ ಬಳಸ್ತೀವಿ? ಹಸಿ ಎಣ್ಣೆ ಕುಡಿತೀವ ಗುರುವೆ? ಕಾಸೆ ಕಾಸ್ತೀವಿ, ಸ್ವಲ್ಪ ಹೀಟ್ ಆಗುತ್ತೆ. ಆಮೇಲೆ ಕೆಲವು ಎಣ್ಣೆಗಳನ್ನ ಕಾಸಿನೇ ಈಗ ಔಡ್ಲೆಣ್ಣೆ ಮಾಡ್ತಾರಲ್ಲ, ಕಾಸಿದ ಮೇಲೆ ಅದು ಪರಿಮಳ ಬರೋದು, ಕಾಸಿನ ಮೇಲೆ ಔಡ್ಲೆಣ್ಣೆ ಆಗೋದು.
ಕಾಸಿಂದ್ರೆ ಔಟ್ಲೈನ್ ಆಗೋದು. ಹ್ಞೂ ಅದಾಗಲಿಲ್ಲ ಅಂದರೆ.
ಹಾಂ, ಒಂದೊಂದು ಕಾಸಿದಾಗ ಅದ್ರ ಅಂಶಗಳು ಜಾಸ್ತಿ ಆಗುತ್ತೆ.
ಹ್ಞೂ ಹಾಂ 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 ಹ್ಞೂ ಹಾಂ ಹಾಂ ಹ್ಞೂ
ಅಂಶಗಳು ಚೆನ್ನಾಗಾಗತ್ತೆ, ಹಗುರಾಗತ್ತೆ, ದೇಹದಲ್ಲಿ ಕರಗೋ ವ್ಯವಸ್ಥೆ ಆಗತ್ತೆ.
ಹ್ಞೂ
ಆ ಕುಕ್ಕಮ್ಮ ಸುಮ್ಮನೆ ಮಾಡಿಲ್ಲ ನಮಗೆ.
ಹ್ಞೂ ಹ್ಞೂ
ಎಲ್ಲೋ ಇಲ್ಲೊಂಚೂರು ಬಿಸಿ ಆತಪ್ಪ ಅಂದರೆ ಇದ್ರ ಪೋಷಕಾಂಶಗಳೆಲ್ಲ ಹೋಗ್ಬಿಟ್ವು. ಅವ್ರು ಏನು ಹೇಳಿದ್ರು ನಾವು ಎಸ್ ಅಂತೀವಲ್ರಿ, ನಾವೇ ಅಂತಾರಂತ ನನಗೆ ನನಗೆ ಅಂತ ಅಲ್ಲಿಗೆ ಕೃಷಿ ಆಶ್ರಮ ಅಂತ ಮಾಡ್ಬೇಕಂತ ಯೋಚನೆ.
ಅಲ್ಲಿಗಾ? ಓ, ಕೃಷಿ ಆಶ್ರಮ ಅದೇ ಮೀಟಿಂಗ್ ಆಯ್ತಲ್ಲ ಇವರು ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿದ್ರಾ ನೀವು?
ಯಾವ ಎಲ್ಲಿ?
ಇದಕ್ಕೆ ನಮ್ಮ ಕನೇರಿ ಮಠಕ್ಕೆ ಹೋಗಿದ್ರಾ?
ಹ್ಞೂ, ಹೋಗಿದ್ವಿ.
ಹಾಂ,
ಆ ಆ ಶಬ್ದ ನಾನೇ ಹುಟ್ಟಾಕಿರೋದು, ಕನಸು ನಂದೇ.
ನಿಮ್ಮದೇ ಅದು?
ದೊಡ್ಡವ್ರ ತಲೆಗೆ ಹಾಕ್ಬಿಟ್ಟೀನಿ.
ಸೂಪರ್. ಹಾಂ
ನೂರ ಎಂಟು ಜನ ರೆಡಿ ಆಗಿಬಿಟ್ರ ಅಲ್ಲಿ ಈಗ.
ಹಾಂ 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 ಸೂಪರ್.
ಅದರ ನಾನು ಒಬ್ಬನು. ಅಂದರೆ ಈಗ ಅನುಭವಿಗಳು ಮಾತಾಡೋದು ಕಲೀಲಿ, ಮಾತಾಡಿದ್ರೆ ಹೇಳಿ ಅಂತ.
ಹಾಂ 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 ಹಾಂ
ಹಾಂ, ರೈತರು ಚೆನ್ನಾಗಿ ಆಗ್ಬೇಕಂದ್ರೆ ನಾವೇ ಒಬ್ಬೊಬ್ಬ ರೈತರನ್ನ ಹಿಂಗೆ ಹಿಡ್ದೆ ಇರ್ತೀವಿ, ಮ್ಯಾಕ್ ಎಳ್ಕೋಬೇಕು. ಇದು ಹ್ಞೂ
ಮಾಡಲ್ಗಳು ಕ್ರಿಯೇಟ್ ಮಾಡ್ಕೊಳ್ಳೇಬೇಕಿಲ್ಲ ಅಂದರೆ. ಹ್ಞೂ ಇದೆಲ್ಲ ವಿಭೂತಿಗೆ ಒಣಗಿಸಿರೋದಾ?
ಹೌದು.
ಹ್ಞೂ
ಪ್ರಯಾಣದಾಗಿದ್ದಾಗ ಎಲ್ಲೆಲ್ಲ ಇದ್ದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಕತ್ತೆ,
ಹ್ಞೂ
ಅದೂ ಸರಿನೇ ಅಂತ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಪ್ರಯಾಣವಾಗಿ ಬಂದ್ವಿ, ಒಂದು ಸ್ವಲ್ಪ ವ್ಯತ್ಯಾಸ ಆಗೋಗ್ಬಿಡ್ತು ಈಗ.
ಹ್ಞೂ
ಪ್ರಯಾಣತೆ ತದರ್ಥಂ ಅಂತ.
ಹ್ಞೂ
ಸ್ವಗೃಹೇ ಪೂರ್ಣಾಚಾರ. ಮನೆಗಿದ್ದಾಗ ಎಲ್ಲ ಆಚಾರ ವಿಚಾರ ಸರಿಗೆ ಪೂರ್ತಿ ಮಾಡೋಣ.
ಪ್ರಯಾಣಕ್ಕೂ ಅದು ಅನ್ವಯಿಸಲ್ಲ ಅಂತಂದರೆ.
ಪ್ರಯಾಣದಾಗಿದ್ದಾಗ ಮಾಡೋಕ್ಕಾಗಲ್ಲ, ಅದೂ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ಕೊಂಡ್ರು ಓಕೆ, ಆ ನೆನಪನ್ನು ಮಾಡ್ಕೊಂಬಲಿ ಅಂತ.
ಹ್ಞೂ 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 ಸ್ವಲ್ಪ ವ್ಯತ್ಯ ವ್ಯತ್ಯಾಸಗಳಾದ್ರೂ ಅದು. ಹಾಂ ಹಾಂ
ಈಗ ನಾವು ನಿಮ್ಮ ಜೊತೆ ಪ್ರಯಾಣಕ್ಕೆ ಬಂದಿವಲ್ಲ, ಅದಕ್ಕೆ ಅರ್ಧ ಬರ್ಧ ಆತಿದು ನನ್ನದು.
ಹಾಂ ಹಾಂ ಹ್ಞೂ.